ಕೋರ್ಟ್ ಆರ್ಡರ್
ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ಕೋರ್ಟಲ್ಲಿ ಅಲ್ಲ, ಒಂದ್ ನಿಮಿಷ ಸುಮ್ನೆ ಇರು. ನಿಮ್ ಕೋರ್ಟ್ ಸರ್, ನಿಮ್ ಕೋರ್ಟ್ ಎಲ್ಲಿದೆ ಸರ್? Where is your court? ಇಲ್ಲಿ ಬರ್ಬೇಕಾದ್ರೆ ಹಾಕೊಂಡು ಬರ್ಬೇಕು. ನಿಮ್ದು I D card ಎಲ್ಲಿದೆ ತೋರ್ಸಿ.
ಒಂದ್ ನಿಮಿಷ, ಆಯ್ತು ಆಯ್ತು.
I D card.
ಒಂದ್ ನಿಮಿಷ ಅವಾಗಿಂದ ಹೇಳ್ತಿದ್ರಿ ಸರ್.
ಮೊಬೈಲ್ ಅಲ್ಲ, ಮೊಬೈಲ್ ಅಲ್ಲ.
ಏ ಒಂದ್ ನಿಮಿಷ, ಒಂದ್ ನಿಮಿಷ.
ನಾಲ್ಕು ಮೂವತ್ಮೂರು ಆಯ್ತು ನಿಲ್ಲಿ.
ಮೂವತ್ಮೂರು ಆಯ್ತು, ಹತ್ತು ನಿಮಿಷ ಟೈಮ್ ತಗೊಳ್ಳಿ ಸರ್, ಆರಾಮಾಗಿ.
ಮೊಬೈಲ್ ನಲ್ಲಿ I D card ಹುಡುಕ್ತಾರ?
ಸರ್, ಸಂಘ ಪೊಲೀಸ್ ಕರ್ಸಿ ಸರ್.
ಪ್ರೂಫ್ ಇರೋದು ಬೇರೆ ಪ್ರೂಫ್ ಇರೋದಿಲ್ವಾ?
ಬೇರೆ ನಾವಿಲ್ಲಿ ಅಕ್ಕಿ ಕೊಡುದಿಲ್ಲ ಸರ್.
ಬೇರೆ ಪ್ರೂಫ್ ಅಲ್ಲ, ನೀವು ಏ, ಕಂಪ್ಲೇಂಟ್ ಕೊಡ್ರಿ. ಪೊಲೀಸರು
ಅಲ್ಲಲ್ಲ, ಅದೆಲ್ಲ ಯಾವ್ದು ಬೇಡ, ಯಾಕೆ ಹೀಗೆ
ನಿಮ್ಮ ಮನೆ ಬಂದ್ರೆ ಏನ್ ಮಾಡ್ತೀರಿ? ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ? ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ ಹೇಳಿ? ಜಗಳ ಅಲ್ಲ, ಕೇಳೋದು. ಇದು ಕೇಳ್ತಾ ಇರೋದು, ಇದು ಕೇಳ್ತಾ ಇರೋದು. ಕೇಳ್ಬಾರ್ದಾ? ಕೇಳ್ಬಾರ್ದಾ? ಕೇಳ್ಬಾರ್ದಾ?
ಮಿಸ್ಗೈಡ್ ಏನ್ರಿ ಮಿಸ್? ತಡಿ ಒಂದ್ ನಿಮಿಷ, ಏನ್ ಮಿಸ್ಗೈಡ್ ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ ಅಂದವ್ರು ನೀವು ಅಂದ್ರೋ ಇಲ್ಲೋ?
ನಾನೇನ್ ಹೇಳಿದೆ?
ಅದೇನ್ ಬೇಡ, ಆಗುತ್ತೋ ಇಲ್ಲೋ ಅಂತ ಹೇಳಿದ್ರು ಇಲ್ಲೋ?
ಹೇಳಿದ್ರಲ್ಲ ನೀವು, ಹೇಳಿದ್ರಲ್ಲ.
ನಿಮ್ಮ I D card ಕೋರ್ಟಲ್ಲಿ, ಕೋರ್ಟಲ್ಲಿ, ಕೋರ್ಟಲ್ಲಿ.
ಯಾರು? ನೀವು ಸೀದಾ ಬಂದ್ರೆ ಯಾರಂತ ನಾವು ನಂಬುದು?
ಕೋರ್ಟ್ ಆರ್ಡರ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಕೋರ್ಟಲ್ಲಿ ಅಲ್ಲ, ಒಂದ್ ನಿಮಿಷ ಸುಮ್ನೆ ಇರು.
ಏ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ ಕೋರ್ಟ್ ಸರ್, ನಿಮ್ ಕೋರ್ಟ್ ಎಲ್ಲಿದೆ ಸರ್? Where is your court? ಇಲ್ಲಿ ಬರ್ಬೇಕಾದ್ರೆ ಹಾಕೊಂಡು ಬರ್ಬೇಕು. ನಿಮ್ದು I D card ಎಲ್ಲಿದೆ ತೋರ್ಸಿ.
ಒಂದ್ ನಿಮಿಷ, ಆಯ್ತು ಆಯ್ತು ಆಯ್ತು.
I D card.
ಒಂದ್ ನಿಮಿಷ ಅವಾಗಿಂದ ಹೇಳ್ತಿದ್ರಿ ಸರ್.
ಮೊಬೈಲ್ ಅಲ್ಲ, ಮೊಬೈಲ್ ಅಲ್ಲ. Where is your court?
ಏ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾಲ್ಕು ಮೂವತ್ಮೂರು ಆಯ್ತು ನಿಲ್ಲಿ.
ಮೂವತ್ಮೂರು ಆಯ್ತು, ಹತ್ತು ನಿಮಿಷ ಟೈಮ್ ತಗೊಳ್ಳಿ ಸರ್, ಆರಾಮಾಗಿ.
ಮೊಬೈಲ್ ನಲ್ಲಿ I D card ಹುಡುಕ್ತಾರ?
ಸರ್, ಸಂಘ ಪೊಲೀಸ್ ಕರ್ಸಿ ಸರ್.
ಪ್ರೂಫ್ ಇರೋದು ಬೇರೆ ಪ್ರೂಫ್ ಇರೋದಿಲ್ವಾ?
ಬೇರೆ ನಾವಿಲ್ಲಿ ಅಕ್ಕಿ ಕೊಡುದಿಲ್ಲ ಸರ್.
ಬೇರೆ ಪ್ರೂಫ್ ಅಲ್ಲ, ನೀವು
ರೇಷನ್ ಕಾರ್ಡ್ ಕೊಟ್ರೆ ಅಕ್ಕಿ ಕೊಡುದಿಲ್ಲ ನಾವು ನಿಮ್ಗೆ. ನಿಮ್ಮ ಐಡಿ ಕೊಡು, ನಿಮ್ಮ ಐಡಿ ಕೊಡಿ.
ಚೆಕ್ ಮಾಡ್ಕೊಳ್ಳಿ. ನಾವು ಬೇರೆ ಪ್ರೂಫ್ ಇರ್ತದೆ ನಮ್ಮ
ಮತ್ತೆ ಬೇರೆ ಪ್ರೂಫ್ ಅಂದ್ರೆ?
ನಾವು ನಿಮ್ಮ
ಅಲ್ಲ, ನೀವು ಅಡ್ವೊಕೇಟ್ ಸರ್, ನೀವು ತೋರ್ಸ್ಬೇಕು. ನಾವೇನ್ ಚೆಕ್ ಮಾಡುದು? ನೀವು ತೋರ್ಸ್ಬೇಕಲ್ಲ.
ಕೆ ನಮ್ಮ
ಸರ್, ನೀವು ವಕೀಲರು ಸರ್.
ಹಾಕಿ ತೋರಿಸಿ, ಹಾಕಿ ತೋರಿಸಿ.
ನೀವೇ ಚೆಕ್ ಮಾಡಿ ತೋರಿಸಿ.
ಟೈಮೇ ಕೊಡದೆ ಬೊಂಬೆ ಹಾಕ್ತಾ ಇದ್ರೆ ನಮ್ಗೆ ಎಂತ
ಅವ್ರು ಇನ್ನೂ ಬಂದಿಲ್ಲ, ಕಾರ್ ಹತ್ರ ಹೋಗಿದ್ದಾರೆ.
ಟೈಮೇ ಕೊಡಲ್ಲ.
ಬೇಕಾದಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಬರ್ಬೇಕು ಬರುವಾಗ.
ರೆಡಿ ಅಂತ ಇದೆ ಉಂಟಲ್ಲ ಕಾಪಿ.
ಅದು ಸಾಕಾಗಲ್ಲ, ನೀನು ಅಧಿಕಾರಿ ಮಾತಾಡ್ಬೇಡ ಸರ್. ಪೊಲೀಸ್ ಕರ್ಸಿ ಸರ್, ಪೊಲೀಸ್ ಕರ್ಸಿ ಸರ್.
ಮಾತಾಡಬೇಡಿ, ಮಾತಾಡಬೇಡಿ. ಅಡ್ವೊಕೇಟ್ ಅಂದ್ಮೇಲೆ ಕೋರ್ಟ್ ಹಾಕೊಂಡು ಬರ್ಬೇಕು. ಕೋರ್ಟ್ ಎಲ್ಲಿ ನಿಮ್ದು ಅಷ್ಟೇ.
ಕೋರ್ಟ್ ಸಾಲದು ಸರ್, ಅದು ತೋರಿಸ್ಬೇಕು ಅವ್ರು.
ತೋರಿಸ್ಬೇಕು.
ಭಿಕ್ಷಕರಿಗೆ ಬರ್ಬೋದು, ಕೋರ್ಟ್ ಹಾಕೊಂಡು ಬೇಕಾದ್ರೆ ಕಪ್ಪು ಕೋಟು.
ಸರ್, ಅವರು ಬ್ಯಾಂಗ್ಳೂರಿಂದ ಬಂದಾರೆ ಪಾಪ. ಬ್ಯಾಂಗ್ಳೂರಿಂದ ಬಂದಾರೆ ಪಾಪ.
ಕಾಲ್ ಮಾಡಿ, ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಮಾಡಿ, ಕಾಲ್ ಮಾಡಿ.
ಸರ್, ನಿಮ್ಗೆ ಸರ್ ಐಡಿ ಕಾರ್ಡ್ ಸಿಗ್ತಾ? ಕಾರಲ್ಲಿ ಕಾರಲ್ಲಿ ಇಲ್ವಾ?
ಬನ್ನಿ ಬನ್ನಿ ಸರ್, ಇಲ್ಲ ಒಂದ್ ನಿಮಿಷ, ಯಾರು ಏನನ್ಬೇಡಿ, ದಯವಿಟ್ಟು ಯಾರು ಏನನ್ಬೇಡಿ ಪ್ಲೀಸ್, ಯಾರು ಏನನ್ಬೇಡಿ.
ಹಾ, ಒಂದ್ ನಿಮಿಷ, ಚೂರು ಚೂರು.
ಅವ್ರು ಹೇಳಿ ಹೋಗಿದ್ರು ಕಾರಲ್ಲಿ I D card ಇದೆ ಅಂತ. ಸರ್ ನಿಮ್ ಕಾರ್ಡ್ ಇದೆಯಾ? I D card ಇದೆ ನೋಡಿ.
ಸದ್ಯಕ್ಕಿಲ್ಲ.
ಸದ್ಯಕ್ಕೆ ಇಲ್ಲ ಅಂದ್ರೆ ಅಡ್ವೊಕೇಟ್ಸ್ ಅಲ್ವಾ ನಾವು?
ಅಲ್ಲ, ನಾವು ನಂಬುದಿಲ್ಲ.
ಅಲ್ಲ ಅಲ್ಲ, ಕೇಳಿ ಕೇಳಿ ಕೇಳಿ, ಹೇಗೂ ಹೇಗೂ ರೆಕಾರ್ಡ್ ಮಾಡ್ತಿದ್ದೀರಾ, ಹೇಗೂ ರೆಕಾರ್ಡ್ ಮಾಡ್ತಿದ್ದೀರಾ, ಕೇಳಿ ಕೇಳಿ, ಎಲ್ಲ ರೆಕಾರ್ಡ್ ಮಾಡ್ತಿದ್ದೀರಾ ಹೇಗೂ ಕೂಡ.
ಹಾ,
ಎಲ್ಲ ಪರಿಸ್ಥಿತಿ ನಿಮ್ಮ ಅನ್ನಿಸಿದಾಗೆ ಎಲ್ಲ ಆಯ್ತು, ನಿಮ್ಗೆ ಬೇಕಾದಾಗೆ.
ಎಲ್ಲ ಅಲ್ಲ ರೀ,
ನಾನು ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ, ನಾನು ನನ್ನ ಕಲೀಗನ್ನು ಸಹ ನಿಲ್ಲಿಸ್ತಿದ್ದೀನಿ. ನೀವು ತಾಳ್ಮೆ, ನೀವು ಕೂಡ ತಾಳ್ಮೆ ಕಳ್ಕೊಂಡಿದ್ದೀರಾ. ವಿಷಯವನ್ನ ನೇರವಾಗಿ ಅಲ್ಲ ವಿಷ ಆಯ್ತು ಆಯ್ತಾಯ್ತು ಆಯ್ತು, ನಾನು ಹೇಳ್ತಾ ಇದ್ದೀನಲ್ಲ, ನಾನ್ ಸಮಾಧಾನ, ನಾನ್
ಅವರು ರೀ ಕಳ್ಕೊಂಡಿದ್ದು. ಇಲ್ಲ ಇಲ್ಲ ರೀ, ಅವ್ರು ತಾಳ್ಮೆ ಕಳ್ಕೊಂಡು ರೌಡಿಸಮ್ ಮಾಡಿದ್ರೆ ಮತ್ತಿನ್ನೇನು, ಮನೆಗೆ ಬಂದು ರೌಡಿಸಮ್ ಮಾಡ್ತಾರೆ
ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಯಾರಂತ ಪ್ರೂಫ್ ಆಗದೆ ಯಾವ್ದು ತರಬೇಡಿ,
ನನ್ ಸಮಾಧಾನ ಸಮ
ಸರ್. ನೀವು ಕ್ರೆಡಿಬಲ್ ಅಲ್ಲ ಸರ್, ನೀವು ತೋರಿಸಿದ್ರೆ ನಾವು ಹೇಳ್ತೀವಿ.
ತೋರಿಸ್ಬೇಡಿ. ಅಡ್ವೊಕೇಟ್ ತೋರಿಸಿ, ನೀವು ಆಧಾರ್ ಕಾರ್ಡ್ ಅಲ್ಲ, ನಿಮ್ಮ I D card ತೋರಿಸಿ.
ನೀವು ಬೆಂಗಳೂರಿಂದ ಬಂದಿದ್ದೀರಾ ಅಂತ ಹೇಳಿದ್ರೆ ತೋರಿಸ್ಬೇಕಲ್ಲ.
ಸರ್. ಒಂದು ಕೋಟ್ ಹಾಕೊಂಡು ಬರಕ್ಕಾಗಲ್ವಾ ಸರ್?
ನೀವು ಅಡ್ವೊಕೇಟ್ ಆಗಲ್ಲ,
ನನ್ನ
ಆಸ್ ಅನ್ ಅಡ್ವೊಕೇಟ್ ಒಂದು ಕೋಟ್ ಹಾಕೊಂಡು
ಯಾರ ಹತ್ರ ಬರ್ತಾ ಇದಾರೆ
ಅಲ್ಲ ಸರ್,
ಬರಕ್ಕಾಗಲ್ವಾ?
ಸರ್?
ಎಲ್ಲ ಕಡೆ ಹೋದಾಗ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಹೋದ್ವಿ ಮುಂಚೆ ಸಹ.
ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ Sir.
ಹೌದ್ ತಾನೆ, ಹೌದ್ ತಾನೆ? You are serving. ಒಂದ್ ನಿಮಿಷ ಸುಮ್ಮನೆ ಒಂದ್ ನಿಮಿಷ. ನೀವು ಹೇಳಿದ್ರಿ ಕೋರ್ಟ್ ಡ್ಯೂಟಿ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ. ಕೋರ್ಟ್ ಡ್ಯೂಟಿ ಅಂತ ಹೇಳಿದ ಕೂಡಲೇ ಕೋರ್ಟ್ ಹಾಕೊಂಡ್ ಬರ್ಬೇಕೋ ಬೇಡವೋ? ಇಲ್ಲ ಅಂತ ಹೇಳ್ಬಿಡಿ ನೀವು ಪ್ಲೀಸ್.
ಅಫಿಷಿಯಲ್ ಆಗಿ ಹಾಗೆ ಏನಿದಿಲ್ಲ, ಬಟ್ ಕೋರ್ಟ್ ಯೂನಿಫಾರ್ಮ್ ಅಲ್ಲಿ ಇದ್ದೀವಿ, ಬ್ಲ್ಯಾಕ್ ಅಂಡ್ ವೈಟ್ ಯೂನಿಫಾರ್ಮ್ ಅಲ್ಲಿ ನಾವು ಇದ್ದೀವಿ,
ಆ ಏನಿಲ್ಲ, ಆಯ್ತು ಎಲ್ಲಾನು ಎಲ್ಲಿದೆ? No no
black and white
black and white uniform
black
ಮತ್ತೆ ಏನ್ ಮಾಡ್ತೀರಿ?
ಅಲ್ಲಿ
ಸರ್,
and ಆಯ್ತು,
ಬೇಕಾದ್ರೆ
ಅಲ್ಲ ಅಲ್ಲ,
ಯಾರು ಮಾತಾಡಬೇಡಿ.
ಪ್ರೂಫಿಗೆ ಇಲ್ಲಿ ನೋಟಿಸ್ ಉಂಟು.
ಆಯ್ತು ಗಿರಿ ಸರ್, ನನಗೊಂದು ಐದು ನಿಮಿಷ ಟೈಮ್ ಕೊಡಿ. ನಂದು ಒಳಗೆ ಎರಡು ಜೊತೆ ಬಟ್ಟೆ ಇದೆ, ನಾನು ಹಾಕೊಂಡು ಬರ್ತೀನಿ. ನಂಬ್ತೀರಾ ನೀವು?
ಅಲ್ಲ ಅಲ್ಲ, ವಿಷಯ ಅದಲ್ಲ,
ಏ ಚಡ್ಡಿ ಕೆಳಗಡೆ ಇದೆ,
ಎಲ್ಲಿದೆ
ಅಲ್ಲ ಅಲ್ಲ ಅಲ್ಲ, ವಿಷಯ ವಿಷಯ ಅಷ್ಟಲ್ಲ,
ನೋಡಿದ್ದಲ್ಲ.
ಅಂದ್ರೆ ಇದು ಕೋರ್ಟ್ ಯೂನಿಫಾರ್ಮ್ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ ಅಲ್ಲ
ಇದು? Black and white?
ಇದು ಇದು
ಅಲ್ಲ ಅಲ್ಲ
ಇದು ಬ್ಲ್ಯಾಕಾ?
ಒಂದ್ ನಿಮಿಷ
ಅರೆ ಒಂದ್ ನಿಮಿಷ ಹೇಳಿದ್ರಲ್ಲ,
ಇದು ಬ್ಲ್ಯಾಕಾ?
ಇದು ಇದು ಬ್ಲ್ಯಾಕ್ ಅಂಡ್ ವೈಟ್ ಇದು.
ಅಲ್ಲ ಅಲ್ಲ, ಕೇಳಿ,
ಇದು ಬ್ಲ್ಯಾಕ್ ಅಂಡ್ ವೈಟಾ?
ಹಾಗೆ ಹೇಳ್ಬೇಕಂದ್ರೆ
ಹಾ ಹಾ ಹಾ
ನೀವು ಉದ್ವಿಗ್ನ ಆಗ್ಬೇಡಿ ಅಣ್ಣ,
ಲೀಗಲ್ ಆಗಿ ಯೋಚನೆ ಮಾಡ್ಬೇಕಂದ್ರೆ
ಏನ್ ಲೀಗಲ್
ನೀವು
ಉದ್ವಿಗ್ನ
ಮಾತಾಡ್ತೀರಿ?
ಯಾರಲ್ಲಿ, ನೀವು
ಏನ್
ಕೇಳಿ ಕೇಳಿ,
ಯಾರು?
ಲೀಗಲ್ ಮಾತಾಡ್ತೀರಿ?
ಇದೆಲ್ಲ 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 ಆಗ್ಬೇಕಿದ್ದದೆ, ಇದೆಲ್ಲ ಆಗ್ಬೇಕಿದ್ದದೆ.
ಮೊನ್ನೆ ಇದೇ ತರ ಬಂದ್ರು ಗೊತ್ತಾ? ಒಂದ್ ನಿಮಿಷ,
ಮಾತಾಡ್ತೀನಿ
ನೋಡಿ, ಅಲ್ಲಿ ಅಲ್ಲಿ ಉದ್ವಿಗ್ನ ಆಗ್ತಿದ್ದಾರೆ, ಉದ್ವಿಗ್ನ ಆಗ್ಲಿಕ್ಕೆನೆ ಕಾಯ್ತಿದ್ದಾರೆ,
ಮೊನ್ನೆನಾ? ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅದೇ
ಅರ್ಥ ಆಯ್ತಾ? ನೀವು ಉದ್ವಿಗ್ನ ಆಗ್ರಿ, ಹೌದು, ನೀವು ಉದ್ವಿಗ್ನ ಆದ್ರಿ,
ಅಲ್ಲ ರೀ, ರೌಡಿಸಮ್ ಮಾಡಿದ್ರೆ ನಿಮಗ್ ಪ್ರಾಬ್ಲಮ್ ಆಗುತ್ತೆ ಅಂತ
ಮೊನ್ನೆ ಬಂದಿದ್ರ ಇದೇ ತರ
ಆಯ್ತು ಬಿಡಿ ಬಿಡಿ, ಅದು
ಹಾ
ಇಬ್ರು, ಅವ್ರ ತಾನೇ ಕಳ್ಸಿ ಓಟ್ ಕಳ್ಸಿದ್ದು.
ಬಿಡಿ. ಆದ್ರೆ ವಿಷಯ ನೋಡಿ, ವಿಷಯ ನೋಡಿ, ಇದು ಎಲ್ಲಿ ಕೂಡ ಅಪಪ್ರಚಾರ ಆಗಬಾರ್ದು.
ಮೊನ್ನೆ ಬಂದಿದ್ರು ಇಬ್ರು.
ನಮಗೆ ಕೋರ್ಟ್ ನಿಂದ ನೋಟಿಸ್ ಬಂದಿದೆ, ರಾಜಶೇಖರ್ನವರ ರಾಜಶೇಖರ್ನವರ ಇದರಿಂದ ಸುಪರ್ದಿಯಲ್ಲಿ.
ಅಪಪ್ರಚಾರ ಮಾಡ್ಲಿಕ್ಕೆ ನಿಮ್ದು ಫಸ್ಟ್ ರಿಯಾಕ್ಷನ್ ಮೀಡಿಯಾ ಇದೆ ಸರ್.
ಅಲ್ಲ, ನಾನು ಹೇಳ್ತೀನಿ, ನಾನೇನು ಇದು ಹೇಳ್ತಿಲ್ಲ, ಇದ್ದ ವಿಚಾರವನ್ನು ಹೇಳ್ತಾ ಇದ್ದೀನಿ.
ಹಾ, ಹೇಳಿ ಹೇಳಿ ಹೇಳಿ. ಓಕೆ ಓಕೆ.
ಹ್ಮ್ ಹ್ಮ್
ರಾಜಶೇಖರ್ನವರು ಕಳಿಸಿದಂತಹ ಕೋರ್ಟಿನ ಆರ್ಡರ್ ಪ್ರಕಾರ ಬೈ ಹ್ಯಾಂಡ್ ಸರ್ವ್ ಆಗ್ಬೇಕಂತ ನಮ್ಗೆ
ಹಾಂ,
ನಿಮ್ದು ಅವೆಲ್ಲ ಬೇಡ ರೀ, ನಿಮ್ ಕೋರ್ಟ್ ಎಲ್ಲಿದೆ, I D card ಎಲ್ಲಿದೆ ಅಷ್ಟು ಹೇಳಿ.
ಆದೇಶ ಬಂದಿದೆ. ಅಲ್ಲ ಕೇಳಿ, ಹೇಗೂ ರೆಕಾರ್ಡ್ ಮಾಡ್ತಿದ್ದಾರೆ ಎಲ್ಲರೂ, ಅದು ಸತ್ಯ ಸತ್ಯ ಬೇಕಲ್ಲ, ನಾನು ಸುಳ್ಳು ಹೇಳ್ತಿಲ್ಲ ಅಲ್ಲ.
ಹೌದು ರೀ, ರೆಕಾರ್ಡ್ ಮಾಡ್ತಾರೆ. ನಿಮ್ದು ಕೋರ್ಟ್ ಎಲ್ಲಿದೆ? ನೀವು ಏನ್ ಹೇಳ್ತಾ ಇದ್ರಿ? ಅಡ್ವೊಕೇಟ್ ಇದ್ರ ಅಂತ ಹೇಳ್ತಾ ಇದ್ರಿ ನೀವು.
ಹಾ, ನನ್ ನಮ್ಮ ನಮ್ಮ ಹಾ
ನೀವು ಕೋರ್ಟ್ ಡ್ಯೂಟಿನಾ ಅಥವಾ ಪರ್ಸನಲ್? ತಡೀರಿ ಒಂದ್ ನಿಮಿಷ. ಅವ್ರ ಮನೆ ಆಸ್ತಿ ಪತ್ರನೋ ಅಥವಾ ಕೋರ್ಟ್ ಆರ್ಡರ್ ಅದು?
ಕೋರ್ಟ್ ಆರ್ಡರ್ ಪ್ರಕಾರ ಬೈ ಹ್ಯಾಂಡ್.
ಎಸ್, ಎಕ್ಸಾಕ್ಟ್ಲಿ. ಆಯ್ತಾ? ಕೋರ್ಟ್ ಆರ್ಡರ್ ಸರ್ವ್ ನೀವು ನೋಡಿ, ಬೈ ಹ್ಯಾಂಡ್ ಮಾಡೋದಕ್ಕೆ ಕೋರ್ಟ್ ಪಿ ಸಿ ಇರ್ತಾರೆ ಅಥವಾ ಬೇರೆ ಬೇರೆ.
ಇಲ್ಲ ಇಲ್ಲ, ಬೈ ಹ್ಯಾಂಡ್ ಅಲ್ಲ ಅಲ್ಲ, ಇದೆ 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 ನೋಡಿ, ಅಲ್ಲ ಅಲ್ಲ ಕೇಳಿ, ಇದೇ ಪ್ರೊಸೀಜರ್.
ಅಲ್ಲ, ಪೂರ್ತಿ ಕೇಳ್ರಿ ಇವ್ರೆ, ಪೂರ್ತಿ ಕೇಳ್ರಿ.
ಕೇಳಿದ್ದೆ ಬೈ ಹ್ಯಾಂಡ್.
ಅಲ್ಲ ಕೇಳಿ, ಬೈ ಹ್ಯಾಂಡ್ ಪ್ರೊಸೀಜರ್ ಏನಂದ್ರೆ, ಯಾರು ಈ ಮೊಕದ್ದಮೆಯನ್ನು ಹಾಕಿದ್ದಾರೆ ಅವರು ಸ್ವ ಅರ್ಜಿತವಾಗಿ ಹೋಗಿ ಈ ಈ ನೋಟಿಸ್ ಅನ್ನು ಕೈಯಲ್ಲಿ ಕೊಡುವಂತದ್ದು.
ಹ್ಮ್ ಹ್ಮ್ ಹಾ ಹ್ಮ್ ಯಾರು ಯಾರು ಕೊಡುವಂಥದ್ದು?
ಯಾರು ಕೇಸ್ ಹಾಕಿದೆ ಅವರ ಪರ ವಕೀಲರು.
ಅಡ್ವೊಕೇಟ್ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಕೋರ್ಟ್ ಇರ್ಬೇಕು ಅಥವಾ I D card ಇರ್ಬೇಕು.
ಹೌದು, court ಉಂಟು ನನ್ನ ಹತ್ರ. ಕೆಲವರಿಗೆ ಏನಾಗ್ತದೆ ಅಂದ್ರೆ ಭಯ ಆಗ್ತದೆ ನೋಡಿದ ತಕ್ಷಣ, ಆ ಭಯ ಇರಬಾರ್ದು.
ಅರೆ
ಯಬು
ಇಲ್ಲ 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 ಇಲ್ಲ, ನಾವು ಅನುಭವದಲ್ಲಿ ಹೇಳುದು.
ಅದು ನೀವು ಊಹಿಸುದು ಮನಸ್ಸಿನಲ್ಲಿ, ಭಯ ಯಾರಿಗೆ
ಅಲ್ಲಲ್ಲ, ನೀವೆಲ್ಲ ತಯಾರಾಗಿದ್ದೀರಾ?
ಅಲ್ಲ ರೀ, ಅಲ್ಲ ಅಲ್ಲ ಅಲ್ಲ
ಅಲ್ಲಲ್ಲ, ನೀವೆಲ್ಲ ತಯಾರಾಗಿದ್ದೀರಾ, ಅದು ವಿಷಯ ಬೇರೆ.
ಹದಿಮೂರು ವರ್ಷದಿಂದ ಭಯ ಇಲ್ಲ ನಮ್ಗೆ.
ಅಲ್ಲ, ಅಡ್ವೊಕೇಟ್ಗಳಿಗೆ ಭಯನಾ ಅಥವಾ ನಿಮ್ಮಿಂದ ಭಯನಾ?
ಅಲ್ಲಲ್ಲ, ಎಷ್ಟೋ ಅಲ್ಲ ಅಲ್ಲಲ್ಲ, ನಾವು ಎಷ್ಟೋ ಕಡೆ ಕೋರ್ಟ್ ಹಾಕಿ ಹೋಗಿದ್ದಕ್ಕೆ ಮುಂದಿನವರೆಗೆ ನಮ್ಗೆ ಅಲ್ಲ
ಅಲ್ಲ, ಕೆಲವರಿಗೆ ಅಂದ್ರೆ ನಮಗ್ ಭಯನಾ? ಯಾರಿಗ್ ಭಯ ಆಗುತ್ತೆ? ಓಹೋ, ಅಂದ್ರೆ ಅಡ್ವೊಕೇಟು ಅಂದ್ರೆ ರೌಡಿ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ ಅಲ್ಲಲ್ಲ ರೌಡಿ ಅಂತ ನೋಡಿ, ಇದೇ ಇದೇ ತಪ್ಪು ಮಾಡು.
ಅಲ್ಲ, ಮತ್ತೆ ಭಯ ಆಗುತ್ತೆ ಅಂತ ಹೇಳಿದ್ರಿ ಏನಿಲ್ಲ.
ನಾನಂತ ಅಂತ ಅಂತದ್ ಏನ್ ಹೇಳಿಲ್ಲ.
ಎಲ್ಲ ಮಿಸ್ಗೈಡ್ ಮಾಡಿ ಅದು ಹೇಳಿದ್ದು,
ಹಾ ಹಾ ಅಲ್ಲ, ಇಲ್ಲಿ ಬಿಡಿ. ಅಲ್ಲ ನೋಡಿ, ಅವರು ನೋಡಿ,
ಸುಪ್ರೀಂ ಕೋರ್ಟ್ ನ ಮೊನ್ನೆ ಎಂತಾಗಿದೆ, ಎಂತ ತೀರ್ಪಾಗಿದೆ?
ಅವರು I D ತೋರಿಸಿಲ್ಲ, ಕೋಟ್ ಹಾಕೊಂಡು ಬಂದಿಲ್ಲ, ನಮಗ್ ಸಂಬಂಧ ಇಲ್ಲ, ನಮಗೂ ಇಲ್ಲ ಅದು.
ಎರಡು ವಾರದಲ್ಲಿ ಡಿಸ್ಪೋಸ್ ಆಗ್ಬೇಕಂತ. ಆ ಎರಡು ವಾರದಲ್ಲಿ ಡಿಸ್ಪೋಸ್ ಆಗುವ ಕಾರಣದಲ್ಲಿ ಅದರಲ್ಲಿ ನೋಟಿಸ್ ಅನ್ನು ಅಷ್ಟು ಆದಷ್ಟು ಬೇಗ ಜಾರಿ ಮಾಡೋಕ್ಕೋಸ್ಕರ ಬೈ ಹ್ಯಾಂಡ್ ಆಗಿ ಇಶ್ಯೂ ಮಾಡ್ಬೇಕಂತ ಆರ್ಡರ್ ಆಗಿದೆ.
ಅದನ್ನೇ ಹೇಳಿದ್ ನಾನು.
ಇದನ್ನು ಸುಳ್ಳಂತ ಯಾರಾದ್ರೂ ಹೇಳಿ.
ಅಲ್ಲ, ಅವ್ರು ಯಾಕೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಯಾಕೆ
ಅಲ್ಲ,
ಇದನ್ನೇ
ಥ್ರೆಟ್ ಕೊಟ್ರು?
ಆ ಥ್ರೆಟ್ ಕೊಟ್ಟದಲ್ಲ,
ಗೈಡ್
ನಾವು ಹಂಗೆ ತಿಳ್ಕೊತೀವಪ್ಪ,
ಅಲ್ಲಲ್ಲ, ಅವರ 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 ಹೇಳಿದ ರೀತಿ ತಪ್ಪಾಗಿರ್ಬೋದು, ಅದು ಥ್ರೆಟ್
ಪ್ರಾಬ್ಲಮ್
ತಪ್ಪು ತಾನೆ? ಎಸ್, ಅವ್ರು ಒಪ್ಕೊಂಡಿದ್ದಾರೆ, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ.
ಅಲ್ಲ ಅಲ್ಲಲ್ಲ.
ಎಸ್, is confession ಕೊಟ್ಬಿಟ್ಟಿದ್ದಾರೆ, ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ತಪ್ಪಾಗಿದೆ ಅಂತ ಹೇಳಿ.
ನೋಡಿ ನೋಡಿ ನೋಡಿ, ಅಡ್ಮಿಟ್ ಯಾರು ಮಾಡಿಲ್ಲ, ಅಡ್ಮಿಟ್ ಯಾರು ಮಾಡಿಲ್ಲ. ಇವರು ಇವರು ಉದ್ವಿಗ್ನ ಆಗುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡಿದ.
ಅಲ್ಲ ರೀ, ಹೆದರ್ಸಿದ್ರೆ, ಕೂಗಾಡಿ ಹೆದರ್ಸಿದ್ರೆ
ಆದ್ರೆ ನಾನು ಹೋಗಿ ಇಲ್ಲ ಇಲ್ಲ, ಯಾರು ಕೂಡ ಹೆದರಿಸಿಲ್ಲ, ಯಾರು ತೋರಿಸ್ಲಿಕ್ಕೆ.
ಗೊತ್ತು ಗೊತ್ತು.
ನಾವು ನಮ್ಮ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀವಲ್ಲ.
ಹೌದೌದು ಉದ್ವಿಗ್ನ ಮಾಡ.
ನೋಡಿ, ಇದು ಬೈ ಹ್ಯಾಂಡ್, ನೋಡಿ, ಇದು ಬೈ ಹ್ಯಾಂಡ್ ಸರ್ವ್
ಇಲ್ಲ ಇಲ್ಲ ರೀ, ಇಲ್ಲ ರೀ, ಅವೆಲ್ಲ ನೀವು ನೀವು
ಏನು?
ಆಗ್ಬೇಕಿರುವಂತಹ ನೋಟಿಸ್,
ನೋ ನೋ no no,
ಇಲ್ಲ ಇಲ್ಲ, ನೀವು I D card ಯಾವಾಗ ತೋರಿಸಿಲ್ಲ ಅವಾಗ ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ.
ಬೈ ಬೈ ಹ್ಯಾಂಡ್
ಇದು ನೋಟಿಸ್ ಬೋರ್ಡ್ ಅಲ್ಲ, ನೀವು ಹಚ್ಚಿಸಿ ಸೈನ್ ಹಾಕೊಳ್ಳಿ ಅಂತ ಹೇಳಕ್ಕೆ
ಇಲ್ಲ ಇಲ್ಲ, ಅವೆಲ್ಲ ಬೇಡ,
ಅಲ್ಲಲ್ಲ,
ಅವೆಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ,
ನಾವು ನೋಟಿಸ್
ಬೈ ಹ್ಯಾಂಡ್ ಅಲ್ಲಲ್ಲ, ಇದ್ರಲ್ಲಿ ಇದ್ರಲ್ಲಿ ಅಲ್ಲಲ್ಲ, ಕೇಳಿ ಒಂದ್ ನಿಮಿಷ ಕೇಳಿ,
ಅವೆಲ್ಲ ಬೇಡ. I D card ನೀವು I D card ತೋರಿಸ್ಬೇಕು.
ನೀವ್ ಹೇಳ್ತೀರಾ
ಒಂದ್ ನಿಮಿಷ ಕೇಳಿ.
ಕೋರ್ಟ್ ಅಲ್ಲಿ ಆನ್ಸರ್, ಇಲ್ಲಿ ಬಂದದ್ದು ಆನ್ಸರ್ ಮಾಡಿ
ಜನಗಳು
ಅಲ್ಲ ಅಲ್ಲ ಅಲ್ಲ
ಫಸ್ಟ್ ನೀವು.
ಹೆದರ್ಕೋಬೇಕು ಅಂತ.
ಅಲ್ಲ, ಕೋರ್ಟ್
ಹಾ,
ಕೋರ್ಟ್ ಹಾಕಿದ್ರೆ ಜನಗಳು
ಅದು ವಿಷಯ ಅಲ್ಲ, ಕೇಳಿ.
ಇಲ್ಲಿ ಬಂದದ್ದು ಯಾಕೆ ನೀವು?
ಹೆದರ್ತಾರೆ ಯಾವ
ಒಂದ್ ನಿಮಿಷ ಸಿಂಪಲ್
ನಾನು ಹೇಳುದು
ಲಾಯರ್ಗಳು
ಲೈಸೆನ್ಸ್ ಇಲ್ಲದೆ ಲಾಯರ್ ಆಗಿದ್ರಲ್ಲಿ
ಅಲ್ಲ
ಯಾವ ಸೀಮೆ
ಏನ್
ಅಲ್ಲ ಅಲ್ಲ
ಲಾಯರ್ಗಳು
ಅಡ್ವೊಕೇಟ್ ಸರ್ ನೀವು?
ಅಲ್ಲ ಅಲ್ಲ ನಿಮ್ಮ ಹತ್ರ ಸಿಂಪಲ್ ಕ್ವಶನ್ ಸರ್.
ಸಬ್ಬಾಸ್
ಈಗ ನಮ್ಮ ಉಜಿರೆ ಪಂಚಾಯತ್ ಅಲ್ಲಿ ಕಸ ತೆಗಿತಾನಲ್ಲ, ಅವನು ಮನೆಗೆ ಬರುವಾಗ ಐಡಿ ಹಾಕೊಂಡು ಬರ್ತಾನೆ. ನೀವು ವಕೀಲರು ಹೇಳ್ತೀರಿ ಸರ್, ಐಡಿ ಕೇಳಿದ್ರೆ ಇಲ್ಲ ಹೇಳ್ತೀರಿ.
ಹೌದು ಸರ್, ಕರ್ಮ ಸಫಾಯಿ ಕರ್ಮಚಾರಿ, ನೀವು I D card ಕಾರಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿದ್ರಲ್ಲ.
ಅಲ್ಲಲ್ಲ, ರೂಪುರೇಷೆ ಎಲ್ಲ ಗೊತ್ತು ಅಲ್ಲ, ನಾನ್ ಕಾರಲ್ಲಿ ಇಟ್ಟಿದೆ ಅಂತ
ಅಲ್ಲ ವಕೀಲ್ ಸಾಹೇಬ್ರೆ, ವಿತ್ ಆಲ್ ರೆಸ್ಪೆಕ್ಟ್, ನೀವು I D card ಕಾರಲ್ಲಿ ಇಟ್ಟಿದ್ದೇನೆ ಅಂತ ಹೋಗ್ರಿ, ಹೋದ್ರಿ, ಬಂದ್ರಿ, ಯಾಕೆ ಸುಳ್ಳು ಹೇಳಿದ್ರಿ?
ಅಲ್ಲ, ಇರ್ಬೋದಂತ ನನ್ನ ಇದ್ರಲ್ಲಿ
ಸುಳ್ಳು ಯಾಕೆ
ಇದೆ ಅಂತ
ಸುಳ್ಳು
ಹೇಳಿದ್ರಿ?
ಹೇಳಿದ್ರಿ ಸರ್.
ಇರ್ಬೋದು ಅಂತ ಹೇಳಿರ್ಬೋದಲ್ಲ,
ಹೇಳಿಲ್ಲ.
ಆ
ಅಲ್ಲ, ಸುಳ್ಳು ಹೇಳಿಲ್ಲ. ಬೇಕಾದ್ರೆ ನನ್ನ ರಿಜಿಸ್ಟ್ರೇಷನ್ ನಂಬರ್ ಅನ್ನು ಬರ್ಕೊಳ್ಳಿ ನೀವು ಬೇಕಾದ್ರೆ.
ಇರ್ಬೋದು ಅಂತ ಹೇಳಿದ್ರು.
ಬೇಡ
ಅದು ಬೇಡ ರೀ ನಮಗೆ,
ಅಲ್ಲ, ಅದು ಬೇಡ ಅಂತೆ.
ಬೇಡ, ಅದು ಇಲ್ಲ ಇಲ್ಲ, ಕಾನೂನಲ್ಲಿ ಇಲ್ಲ ಅಲ್ಲ,
ಗೊತ್ತಿಲ್ಲ.
ಅಲ್ಲಲ್ಲ, ಜೆನ್ಯೂನ್ ಆಗಿ ನಾನೊಂದು ಅಡ್ವೊಕೇಟ್ ಅಂತ ಹೇಳಲಿಕ್ಕೆ ನನ್ನ ಹತ್ರ ಕೆ ಆರ್ ರಿಜಿಸ್ಟ್ರೇಷನ್ ನಂಬರ್ ಉಂಟು.
ಕಾನೂನಲ್ಲಿ ಉಂಟದು.
ಬೇಕಾದ್ರೆ ನೀವು ಬರೆದುಕೊಳ್ಳಿ, ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ, ನಾವು
ಚರ್ಚೆ ಮಾಡಿ ಮುಗೀತಲ್ಲ.
ನಿಮ್ ಬಾಯಲ್ಲಿದೆಯಾ ಅದು?
ಜೆನ್ಯೂನ್ ಅಲ್ವಾ ಅಂತ.
ಅಲ್ಲ ಸರ್, ನಿಮ್ಗೆ ಗೊತ್ತಿದೆ, ಸರ್ಚ್ ಮಾಡಿ
ಅಲ್ಲ ನಿಮ್
ವಿಷಯ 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 ಅದಲ್ಲ, ವಿಷಯ
ತೋರ್ಸ್ಬೋದಲ್ಲ, ನಮ್ಮ ಹತ್ರ ಯಾಕೆ ಹೇಳ್ತಿದ್ದೀರಾ?
ಅಲ್ಲ ನಿಮ್ ಬಾಯಲ್ಲಿದೆಯಾ?
ಅದಲ್ಲ,
ಕೆ ಆರ್
ನಾವು ನಿಮ್ಮಷ್ಟು
ವಿಷಯ
ರಿಜಿಸ್ಟ್ರೇಷನ್
ಬುದ್ಧಿವಂತರ?
ಅದಲ್ಲ, ಮಾಡ್ತೀರಾ
ಅದು ಪ್ರಾಪರ್
ಸರ್, ನೀವು ಎಲ್ಲಿ
ಇಲ್ವಾ ಅಂತ ಅಷ್ಟೇ.
ಚಾನಲ್ ಬಂದಿಲ್ಲ, ಅದು
ರಾಜಶೇಖರ್ ಅಡ್ವೊಕೇಟ್ ಅಂತ.
ಇದು ಇದು ಸಿವಿಲ್ ಕೇಸ್, ಇದು ಏನ್ ಕ್ರಿಮಿನಲ್ ಕೇಸ್ ಅಲ್ಲ ಪೊಲೀಸ್
ಪ್ರಾಪರ್ ಚಾನಲ್ ಅಲ್ಲಿ ಬಂದಿಲ್ಲ ಅದು.
ಅಲ್ಲ, ರಿಸೀವ್
ಇಟ್ಕೊಂಡು ಬರ್ಲಿಕ್ಕೆ. ಅರ್ಥ ಮಾಡಿಕೊಳ್ಳಿ ಎಲ್ಲರೂ ಕೂಡ, ಸಿವಿಲ್ ಕೇಸ್ ಇದು.
ನೀವು ಪ್ರಾಪರ್ ಚಾನಲ್ ಅಲ್ಲಿ ಬರ್ಬೇಕದ್ನ,
ನೀವು ಅಲ್ಲ, ಇದು ಇದು ಎಷ್ಟು
ತೊಂದ್ರೆ ಇಲ್ಲ,
ಒಂದು ಪ್ರಾಪರ್ ಚಾನಲ್ ಅಲ್ಲಿ ಬರ್ಬೇಕದು,
ಅಲ್ಲಲ್ಲ ಕೇಳಿ ಮಾ ನಿಲ್ಲಿ ಒಂದ್ ಸ್ವಲ್ಪ, ನಿಲ್ಲಿ ನಿಲ್ಲಿ ನಿಲ್ಲಿ.
ಅವ್ರು ರಿಸೀವ್ ಮಾಡಲ್ಲ
ಪ್ರಾಪರ್ ಚಾನಲ್ ಅಲ್ಲಿ ಬಂದಿದ್ದೀರಿ ಅದು.
ಇವರಿಗೆ ಬೇಕಿದ್ರೆ ರಿಸೀವ್ ಮಾಡ್ ರಿಸೀವ್ ಮಾಡ್ತೀರಾ ಇಲ್ವಾ ಅಂತ ಹೇಳಿ ನಮ್ಮನ್ನು ಕಳಿಸ್ಬೋದು.
ಅಷ್ಟೇ.
ಆದ್ರೆ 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 ಏನಾಯ್ತು ಇಲ್ಲಿ
ಹಾ, ಆದ್ರೆ ಏನು ಆದ್ರೆ ಏನು
ಸೇಮ್ ಕ್ರಿಯೇಟ್
ಅವ್ರು ಹೆದರ್ಸಿದ್ರು, ಥ್ರೆಟ್ ಕೊಟ್ರು,
ಪರಿಸ್ಥಿತಿ ಒಂದು ಉಂಟಾಯ್ತು. ಇಲ್ಲ, ಯಾರು ಕೂಡ
ಆಯ್ತು, ಕೊಟ್ಟು ಕೊಡ್ತಾ
ನಿಮಗೆ ಪ್ರಾಬ್ಲಮ್ ಆಗುತ್ತೆ
ಇಲ್ಲ ಇಲ್ಲ,
ಸರ್, ಮೀಡಿಯಾ ಅದು ಮಾತಾಡಬೇಡಿ ಸರ್.
ಅಂತ ಥ್ರೆಟ್ ಕೊಟ್ರು,
ಮೀಡಿಯಾ ಪೊಲೀಸ್ ಬರ್ತಾರೆ, ಇರಿ ಇವಾಗ ಪೊಲೀಸ್
ಯಾರು ಯಾರು ಕೂಡ ಥ್ರೆಟ್ ಮಾಡಿ.
ಥ್ರೆಟ್
ನಾನು ನಾನು
ಬರ್ತಿದ್ದಾರೆ.
ಕೊಟ್ರು, ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಥ್ರೆಟ್ ಕೊಡಬಾರ್ದು.
ಅವಾಗದಿಂದ ಅವಕಾಶಕ್ಕೆ ಕೇಳ್ತಾ ಇದ್ದೀನಿ, ಹೌದಲ್ವಾ?
ಸುಮ್ಮನೆ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಲ್ಲ, ಒಂದು ಹೇಳು,
ಹೌದಲ್ವಾ? ನಾನು ನಿಲ್ಲಿ ನಿಲ್ಲಿ ನಿಲ್ಲಿ
ಎಲ್ಲರಿ ಗೊತ್ತಿದೆ ರೀ ನಮಗೆ,
ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ನಿಲ್ಲಿ ನಿಲ್ಲಿ
ರಾಜಶೇಖರ್ ಮಾಡಿದ್ದು ನೋಡಿ, ಅವೆಲ್ಲ ಬೇಡ ಈಗ. ನೀವು ಥ್ರೆಟ್ ಕೊಟ್ಟಿದ್ರಿ.
ಆಯ್ತಾಯ್ತು, ಥ್ರೆಟ್ ಕೊಟ್ಟಿಲ್ಲ ಯಾವುದು ಕೂಡ.
ಹೌದು, ಹೇಳಿದ್ರೆ ಎಲ್ಲರೂ ನೋಡಿದಾರೆ,
ವಿಡಿಯೋ
ಯಾವ ರೀತಿಯಲ್ಲಿ ಕೊಟ್ಟ
ವಿಡಿಯೋ ಇದೆ.
ಇದೆ, ವಿಡಿಯೋ ಕಳಿಸಿ ಮೀಡಿಯಾ ಅವರಿಗೆ.
ಅಲ್ಲಲ್ಲ, ಸರಿ ಸರಿ, ಇರ್ಲಿ ಇರ್ಲಿ, ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ.
ಥ್ರೆಟ್ ಕೊಟ್ಟು ನೀವು ಸರ್ವ್ ಮಾಡ್ತೀರಾ? ಅಲ್ಲ, ಥ್ರೆಟ್ ಕೊಟ್ಟು ಸರ್ವ್ ಮಾಡ್ತೀರಾ?
ಇಲ್ಲ, ನಾನು ಬೇಕಾದ್ರೆ ನನ್ನ ನನ್ನ ಮುಖ
ನೋಟಿಸ್ ಸರ್ವ್ ಮಾಡ್ತೀರಾ?
ನೀವೆಲ್ಲ ರೈಸ್ ಮಾಡಿದ್ರಿಂದ ನಾನು ಮಾತಾಡಿದ್ದು.
ಆಗದಿಂದ ಬರ್ತಾ. ನಿಲ್ಲಿ ನಿಲ್ಲಿ ನೀವು ನಿಲ್ಲಿ ನೀವು ನೀವು ನಿಲ್ಲಿ ನೀವು ನಿಲ್ಲಿ ನೀವು ಸುಮ್ಮನೆ ನೀವು ಸುಮ್ಮನೆ ಇಲ್ಲ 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 ನಾ ಯಜಮಾನ್ರಲ್ಲ, ಅಲ್ಲಲ್ಲ, ನಾನು
ಅಲ್ಲ, ನೀವು ಥ್ರೆಟ್ ಕೊಟ್ಟರೆ ಯಾರು ಸುಮ್ಮನೆ ಇದ್ಬಿಡ್ಬೇಕಾ? ಬೇಡ ರೀ, ನೀವೇನು ಇಲ್ಲಿ ಇದನ್ನಲ್ಲ, ಯಜಮಾನ್ರಲ್ಲ, ನಿಲ್ಲಿ ನಿಲ್ಲಿ ಅನ್ನೋ ಅವೆಲ್ಲ ಬೇಡ ಇಲ್ಲಿ. ಹೋಗ್ರಿ, ಇಲ್ಲಿ ಮನೆಗೆ ಬಂದು
ಇಲ್ಲ ಸರ್, ಪೊಲೀಸ್ ಬರ್ತಿದ್ದಾರೆ,
ಹೇಳ್ತಿರೋದು ಒಂದಾ ನೀವು ತಗೊಳ್ ಅಲ್ಲಲ್ಲ ತಗೊಳ್ ತಗೊಳ್ತೀರಾ ಬೇಕಂತ ತಗೊಳ್ತೀರಾ ಇಲ್ವಾ ಅಂತ ಹೇಳಿ ಹೇಳ್ಬೋದು.
ಹೋಗಿ ಕರೆಸ್ರಿ, ಇಮಿಡಿಯೇಟ್ ಆಗಿ ಬರ್ಬೇಕು. ಆ ಪಿ ಸಿ ಆರ್ ಬಾ.
ನಾವು ಹೋಗ್ತಿದ್ವಿ, ಇಲ್ಲಮ್ಮ ನಾನು ತಗೊಳ್ದಿಲ್ವ ಅಂತ ಅಷ್ಟೇ.
ಅದನ್ನ ಅವಾಗ ಹೇಳ್ಬೇಕಿತ್ತು.
ಅದನ್ ಬಿಟ್ಟು
ಅದನ್ನ ನೀವು ತಗೊಳ್ಳದಿದ್ರೆ ನಿಮ್ಗೆ ಹತ್ರ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ
ಅದನ್ನ ಬಿಟ್ಟು ಯಾಕೆ ರೇಸ್ ಆದ್ರು ಅವರು?
ಇಲ್ಲ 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 ಯಾವ
ಹೇಳಿದ್ವಲ್ಲ ನೀವು, ಗೊತ್ತಾಯ್ತಾ? ಎಲ್ಲಾನು ಅಷ್ಟೇ ಕೇಳಲಿಕ್ಕಿದ್ದಿದ್ದು
ಮಾತಾಡ್ಲಿಕ್ಕೆ ಬಿಡ್ಲೇ ಇಲ್ಲ,
ಒಂದ್ ನಿಮಿಷ,
ನೀವು.
ನೀವು
ಮೀಡಿಯಾ ಇದೆಯಲ್ಲ,
ಹಾ,
ಮಾತಾಡ್ಲಿಕ್ಕೆ ಬಿಡ್ಲೇ ಇಲ್ಲ,
ಮೀಡಿಯಾ ಇದೆಯಲ್ಲ, ಯಾರು ಸರ್?
ಅದ್ ಹೇಳ್ಬೇಡಿ. ಫಸ್ಟ್ ನಿಮ್ಗೆ ಏನಾದ್ರು ಮುಟ್ಟಿದ್ಯಾ ಸರ್?
ಮಾತಾಡ್ಲಿಕ್ಕೆ ಬಿಡ್ಲೇ ಇಲ್ಲ, ಮಾತಾಡ್ಲಿಕ್ಕೆ ಬಿಡ್ಲೇ ಇಲ್ಲ ನೀವು.
ಮುಂದೆ ಬಂದಿದ್ಯಾರು? ಅದಿದೆ ವಿಡಿಯೋದಲ್ಲಿ.
ಯಾರಿದೆ? ಯಾರಿದು ಅದರಲ್ಲಿ
ಬಿಡ್ಲಿಲ್ಲ ನೀವು.
ಇದ್ಯಾರು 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 ಇದ್ಯಾರು
ಹಾ,
ಅದು ಯಾಕೆ ಬಂತು?
ಕೂಗಾಡ್ತಾ ಇರೋದು?
ಇದ್ಯಾರು
ಯಾರದು?
ಹೋಗಾಡ್ಲಿಕ್ಕೆ ಯಾಕೆ ಬಂತು? ನೀವೆಲ್ಲ ನಮ್ಗೆ ಇದು
ಯಾರು
ಹಾ ಹಾ, ಏನ್
ಮಾಡಿದ್ರಿ,
ಯಾರು
ಮಾಡಿದೀವಿ
ಸುಮ್ಮನೆ ಸರ್, ಅದೆಲ್ಲ ಮಾತಾಡ್ಬೇಡಿ.
ಇನ್ಸ್ಟಿಗೇಟ್ ಮಾಡಿದ್ರಿ,
ಯಾರು
ಸ್ಟಾರ್ಟಿಂಗ್ ಇಂದ ಡೈವರ್ಟ್
ಇನ್ಸ್ಟಿಗೇಟ್ ಮಾಡಿದ್ರಿ.
ಯಾರು?
ಅಲ್ಲ ರೀ,
ಮಾಡಕ್ ಹೋಗ್ಬೇಡಿ.
ಅದು ತೊಂದ್ರೆ
ಅಡ್ವೊಕೇಟ್
ಒಂದ್ ಐಡಿ ಇಲ್ಲ, ಒಂದ್
ಮಾಡ್ತೀರಲ್ಲ, ನೀವು
ಮಾತಾಡ್ಬೇಡಿ ನೀವು.
ಐಡಿ ಇಲ್ಲ, ಒಂದ್ ಕೋರ್ಟ್ ಇಲ್ಲ.
ಮಾಡ್ತೀರಲ್ಲ, ನೀವು ಮಾಡ್ತೀರಲ್ಲ divert, ನೀವು ಮಾಡ್ತೀರಲ್ಲ divert, ಡೈವರ್ಟ್ ನೀವು ಮಾಡ್ತಿಲ್ವಾ?
S D M law college students ಅಲ್ಲ, S D M law college students ಅಲ್ಲ. ಯಾವ ಆಯ್ತು, ಯಾವ ಲಾ ಯಾವ ಕಾಲೇಜ್,
ಡೈವರ್ಟ್ ನೀವು ಮಾಡ್ತಿಲ್ವಾ?
ನೋಡಿ ನೋಡಿ, ಇದ್ಯಾರು?
ಯಾವ ಕಾಲೇಜ್ ಸ್ಟೂಡೆಂಟ್ಸ್ ಸರ್?
ನಿಮ್ಗೆ ಯಾಕೆ ಹೇಳ್ಬೇಕು ನಾನು?
ಏನ್ ಅಡ್ವೊಕೇಟ್ ನೀನ್ ಮತ್ತೆ
ಅದನ್ನೇ ಅಣ್ಣ, ನಿಲ್ಲಿ ನಿಲ್ಲಿ. ಇದೆಲ್ಲ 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 ಆಗ್ಲಿಕ್ಕೆ ಅಂತಾನೆ ಕಾಯ್ತಿದ್ದಾರೆ.
ಯಾವ ಕಾಲೇಜ್ ಅಂತ ಹೇಳು.
ಹೌದೌದೌದೌದು,
ಏ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಇದನ್ನು ದಯವಿಟ್ಟು ಝೂಮ್ ಮಾಡಿ ಸರ್,
ನೀವು ಸಹ ಉದ್ವಿಗ್ನ ಆದ್ರೆ ಎಂತ ಆಗ್ತದೆ ಇಲ್ಲಿ?
ಮಾಡಿ ಮಾಡಿ, ತೊಂದರೆ ಇಲ್ಲ,
ಝೂಮ್ ಮಾಡಿದ್ದೇನೆ,
ಇದನ್ನು ದಯವಿಟ್ಟು ಝೂಮ್ ಮಾಡಿ,
ಅಲ್ಲ ಮಾಡಿ
ಅಲ್ಲಲ್ಲ, ನೋಡಿ ನೋಡಿ, ಇದೆಲ್ಲ ಇದೆಲ್ಲ
S D M law college students
ಮಾಡಿ ಮಾಡಿ
ನೋಡಿ ಸರ್, ನೋಡಿ
ಎಲ್ಲ ಸೆಟ್ಟಿಂಗ್ ಧರ್ಮಸ್ಥಳದಿಂದ
ಕೋರ್ಟ್ ಆರ್ಡರ್ ಇದು ಮಾಡ್ಲಿಕ್ಕೆ ಬಂದು ಸೆಟ್ಟಿಂಗ್
ಅಲ್ಲ ನೀವು ಅದೇ ಎಲ್ಲ ಅಸೋಸಿಯೇಷನ್ ಸರ್.
ಕೋರ್ಟ್ ಆರ್ಡರ್ ಕೋರ್ಟ್ ಎಲ್ಲಿದೆ ಸ್ವಾಮಿ?
ಕೋರ್ಟ್ ಆರ್ಡರ್ ಇದು ಮಾಡಿ
Where is your court?
ನಿಲ್ಲಿ ನಿಲ್ಲಿ
Where is your court?
ನೋಡಿ
Where is your I D card?
ತೊಂದರೆ ಇಲ್ಲ. ಕೆ ಆರ್ ನಂಬರ್ ಇದೆಯಲ್ಲ ಸಾಕು, ಸಾಕು.
K R number ಎಲ್ಲಿ? ಅಲ್ಲ ರೀ, ಅಂದ್ರೆ ನಾವೇನ್ ಸೈಬರ್ ಆಫೀಸರಾ?
ನೋಡಿ, ಯಾರು ತಟ್ ಕೊಡ್ತಾ ಇದ್ದಾರೆ ನೋಡಿ, ಥ್ರೆಟ್ ಯಾರು ಕೊಡ್ತಾ ಇದ್ದಾರೆ ನೋಡಿ
ನಾವು ಪ್ರೂವ್ ಮಾಡ್ತೀವಿ ಕೋರ್ಟ್, ನಾವು ಕೋರ್ಟ್
ಅಲ್ಲ, ಸೈಬರ್ ಡಿಪಾರ್ಟ್ಮೆಂಟ್ ಆಫೀಸರಾ?
ಇಲ್ಲ ಇಲ್ಲ, ಇರ್ಲಿ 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 ನಿಲ್ಲಿ
ನೋಡಿ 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 ನೋಡಿ, ಯಾರು ಕೊಟ್ಟಿರೋದು
ನಾವು ಕೋರ್ಟಲ್ಲಿ ಪ್ರೂವ್ ಮಾಡ್ತೀವಿ.
ನಿಲ್ಲಿ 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 ನೀವು
ಅಲ್ಲಿ? ಯಾರು
ಕೆ ಆರ್ ನಂಬರ್ ಇದೆಯಲ್ಲ, ಅದನ್ನು ತೋರಿಸಿ
ಥ್ರೆಟ್ ಯಾರು ಕೊಡ್ತೀಯಾರ ನೋಡಿ.
ನಮ್ಮನ್ನು ಇನ್ಸ್ಟಿಗೇಟ್ ಮಾಡಿ,
ಬೇ ಇನ್ಸ್ಟಿಗೇಟ್ ಮಾಡುವುದೇ ಅವರ
ಅಲ್ಲ, ಮನೆಗೆ ಬಂದು,
ಅಲ್ಲ ನಮ್ಮನ್ನು ಇನ್ಸ್ಟಿಗೇಟ್ ಮಾಡಿ
ಕರ್ತವ್ಯ. ಹಾಗಂತ ನಾವು ಇನ್ಸ್ಟಿಗೇಟ್ ಆಗ್ಬೇಕಾ?
ಅಲ್ಲ, ಹೆಣ್ಮಕ್ಳ ಮನೆಗೆ ಬಂದು ಥ್ರೆಟಿಂಗ್ ಕೊಟ್ಟು
ಹೇಳಿದ್.
ಇನ್ಸ್ಟಿಗೇಟ್
ಸರ್ವಿಸ್
ನಾವು ನಿಮ್ಮಂತ
ಮಾಡುವುದು ಅವರ ಕರ್ತವ್ಯ.
ಸರ್ವ್ ಮಾಡ್ತಾರೆ.
ಬುದ್ಧಿವಂತರಲ್ಲ.
ಹೌದೌದೌದು,
ನಮ್ಮ ನಮ್ಮ ಮುಖವನ್ನು ಆದಷ್ಟು ನೀಚವಾಗಿ ತೋರಿಸಲಿಕ್ಕೆ
ಇದು ಮಾಡೋದು
ಹೌದು ಹೌದು ಸರ್, ಖಂಡಿತ ಖಂಡಿತ ಹೌದು,
ಇರುವುದು ಅದಿರ್ಲಿ. That is not our issue,
ಆಯ್ತು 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 ಆಯ್ತು
ಸ್ಕ್ರಿಪ್ಟ್ ಅಲ್ಲಿ ಇತ್ತಲ್ಲ sir.
that is not our issue.
ಆಯ್ತು.
ಅದಕ್ಕೆಲ್ಲ ರೆಡಿ ಆಗಿ ಫಸ್ಟ್
ಆದ್ರೆ ನೋಟಿಸ್ ನೋಡಿ ಹೀಗೆ
ಅದಕ್ಕೆಲ್ಲ
ರೆಡಿ ಆಗಿದ್ವಿ, ರೆಡಿ
ಹಂಗ
ಅಯ್ಯೋ ಅಣ್ಣ,
ಆಗಿದ್ರಲ್ಲ ನೋಡಿ, ಅಷ್ಟು ಬೇಗ ಕ್ಯಾಮರಾ ಬಂತು, ಅಷ್ಟು ಬೇಗ
ಕ್ಯಾಮರಾ ಇಲ್ಲೇ ಇತ್ತು ಸರ್, ನೀವು ಬಂದಿದ್ದು
ನೋಡಿ ನೋಡಿ ನೋಡಿ, ಅಷ್ಟು ಬೇಗ ಕ್ಯಾಮ್ರಾ ಬಂತು ಅಂತೆ.
ಇಲ್ಲ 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 ಇಲ್ಲ
ಲೈವ್ ಆಗ್ತಿದೆ.
ಲೈವ್ ಅಲ್ಲ,
ನೀವು ಬಂದಿದ್ದು ತಿಮರೋಡಿ ಅವ್ರ ಮನೆಗೆ.
ಅಲ್ಲ ಅಲ್ಲ
ಹೌದು, ಮತ್ತೆ ನೀವು ಬಂದಿದ್ದೆ
ನೀವು ಬಂದಿರೋದು ಇಲ್ಲಿಗೆ ಸರ್? ನಾವು ನಿಮ್ಮ ಮನೆಗೆ ಬಂದು ಕ್ಯಾಮರಾ ಕರ್ಸಿದ್ವಾ? ನಮ್ಮ ಮನೆಗೆ ನೀವು ಬಂದ್ರೆ ಕ್ಯಾಮರಾದಲ್ಲಿ ಇಲ್ಲೇ ಬೆಳಿಗ್ಗೆಯಿಂದ ಲೈವ್ ಓಡ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ಕೇಳಿ, ನಮ್ಮ ಕರ್ತವ್ಯ ಇಷ್ಟೇ. ಕೇಳಿ, ಎಲ್ಲರೂ ಕೇಳಿ, ನಮ್ಮ ಕರ್ತವ್ಯ ಇಷ್ಟೇ. ನಾವು ನೋಟಿಸ್ ಸರ್ವ್ ಮಾಡ್ಲಿಕ್ಕೆ ಬಂದಿದ್ದೀವಿ.
ಕೋರ್ಟ್ ಇಲ್ದೆ, ಕೋರ್ಟ್ ಇಲ್ದೆ,
ಕೋರ್ಟಿಂದ ಕೋರ್ಟಿಂದ
ಕೋರ್ಟ್ ಇಲ್ಲದೆ, I D card ಇಲ್ಲದೆ
I D card ಇಲ್ದೆ
ನೋಟಿಸ್ ಸರ್ವ್ ಮಾಡ್ಲಿಕ್ಕೆ ಬಂದಿದ್ದೀವಿ. ನೋಟಿಸ್ ತಗೊಳ್ಳಿಕ್ಕೆ ತಯಾರಿಲ್ಲ. ಆದುದ ಕಾರಣ ನೋಟಿಸ್ not received ಅಂತ
ತಯಾರಿಲ್ಲ
ತಯಾರಿಲ್ಲ ಅಂತ ಯಾರು ಹೇಳಿದ್ರು?
ಹೇಳಿ.
ಲಾಯರ್ ಇದ್ದಾರೆ, ನೀವು ಲಾಯರ್ ಹತ್ರ ಲಾಯರ್ ನಿಮ್ಮ I D ಕೊಡಿ, official ಆಗಿ ಬನ್ನಿ,
ಯಾರು ನಾವಂತ ಯಾರು ಹೇಳಿಲ್ಲ. ತಯಾರ್ I D code ಆಫೀಷಿಯಲ್ ಆಗಿ.
ಅಲ್ಲ, ಹಾಗಾದ್ರೆ ಹಾಗಾದ್ರೆ
ತಗೊಳ್ತೀವಿ.
ತೊಂದ್ರೆ ಬೇಡ.
ಅಲ್ಲ ಅಲ್ಲ
ಜೆರಾಕ್ಸ್ ಕಾಪಿ.
ಹ್ಮ್ ಹ್ಮ್ ಹೇಳಿ.
ಅಲ್ಲ, ಇದು ನೋಟಿಸ್ ಮತ್ತೆ ಸಮನ್ಸ್, ಒಂದು ನಮ್ಗೆ ಒಂದು ನಿಮ್ಗೆ ಕಾಪಿ. ಅದನ್ನು ಸಹ ಬೇಕಾದ್ರೆ ನಾನು ಬಿಡಿಸಿ ಹೇಳ್ತೀನಿ.
ಹ್ಮ್ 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 ಅಲ್ಲ, ಬೇಡ ರೀ, ಬೇಡ, ಅವೆಲ್ಲ ಗೊತ್ತು, ಬಿಡಿಸಿ ಹೇಳೋದೆಲ್ಲ ನೀವು.
ಒಂದು ಕಾಪಿ ನಿಮ್ಗೆ, ಒಂದು ನಮ್ಗೆ, ಅದು ಒಂದು. ಈಗ ಎರಡನೇದಾಗಿ, ಈಗ ನಾವು ಆ ವಕೀಲರಲ್ಲ ಅಂತ ಹೇಳಿ ಒಂದು ಅಪವಾದನೆ ಬರ್ತಾ ಉಂಟು. ಆಯ್ತು ಸರಿ, ಎಲ್ಲರೂ ಇಲ್ಲಿ ಇದ್ದೀರಾ, ಆಯ್ತು.
ಹ್ಮ್
ತಪ್ಪು ಮಾಡ್ತಾ ಇರೋದು.
ಏ ಕಂಪ್ಲೇಂಟ್
ಬುಡ್ಲಿ ನನ್ನಲ್ಲ ಬುಡ್ಲಿ ನನ್ನಲ್ಲ ಬುಡ್ಲಿ ನನ್ನಲ್ಲ ಬುಡ್ಲಿ.
ಅವು ಬೇತೆ ಪನ್ನರೆ ಪೋದಿತ್ತೆ, ಬೇತೆ ಪನ್ನರೆ ಪೋದಿತ್ತೆ.
ಎಂಕ್ಲೆಗ್ ಸಮಸ್ಯೆ ಇತ್ತು, ನಿಗಲಿಗೆ.
ದಿನಾಲು
ಅಲ್ಲ, ಅವ್ರ
ನಾವು ನಮ್ಮ ಕರ್ತವ್ಯ ಮಾಡೋದು.
ಅಲ್ಲ, ಏನು ನಾನು ಹೇಳಿದ್ರೆ ಜನ ಇದ್ದಾಗ, ಹೆಣ್ಮಕ್ಳು ಇದ್ದಾಗ ಅದನ್ನ ಹೇಳ್ಬಾರ್ದು.
ಹೌದೌದು.
From my side, I am completely sorry if I am.
ಇಲ್ಲ ಇಲ್ಲ, ನಮಗೆ ನಮಗೆ ನಾವು ಇದನ್ನೇನಿಲ್ಲ.
ಇಲ್ಲಿ ಸಿಚುವೇಶನ್ ನೀವು ಒಬ್ಬರೇ ಇಲ್ಲ, ನೀವು ಒಬ್ಬರೇ ಇಲ್ಲ.
ಮನೆ ಓನರಿಗೆ ಫೋನ್ ಆಮೇಲೆ it is under certain restriction, this house is under certain restriction.
I am sorry, completely sorry.
ನಾವು ರಾಜಶೇಖರ್ನವರ ಆಫೀಸಿಂದ ಬಂದಿದ್ದೇವೆ, ಬೆಂಗಳೂರಿಂದ. ಈ ಒಂದು ಕೇಸಲ್ಲಿ ಇವರಿಗೆ ನೋಟಿಸ್ ಇಶ್ಯೂ ಆಗಿದೆ, ಹ್ಯಾಂಡ್ ಸಮನ್ಸ್ ಮಾಡಲಿಕ್ಕೆ. ಅಲ್ಲ, ಅದರ ಪ್ರೊಸೀಜರ್ ನಮಗೆ ಇದು ಗೊತ್ತಿಲ್ಲ, ಪೊಲೀಸ್ನವರಿಗೆ ಮುಂಚೆ.
ಅಲ್ಲ, ನೀವು ನಮಗೆ ಮಾಹಿತಿ ಹೇಳಿ ಬರ್ಬೇಕಲ್ವಾ? ನೀವು ಏಕೈಕಿ ಬಂದ ಅಲ್ಲ.
Wait, wait, you wait, let me speak, let me speak. ಈ ಪ್ರೊಸೀಜರ್ ನಮಗೆ ಗೊತ್ತಿರಲಿಲ್ಲ. ಅಂದರೆ ಸೆನ್ಸಿಟಿವ್ ಏರಿಯಾ, ಪೊಲೀಸ್ನವರಿಗೆ ಮುಂಚಿತವಾಗಿ ಹೇಳಿ, because I have come from Bangalore direct, so ಇದು ಗೊತ್ತಿರಲಿಲ್ಲ. ಸೊ ಇಲ್ಲಿ ಸ್ವಲ್ಪ ಪರಿಸ್ಥಿತಿ ಎಲ್ಲ ನಮ್ಮ ಕೈ ಮೀರಿ ಹೋಯಿತು. I have assured them, but official capacity ನಾವು ಒಮ್ಮೆ ಬಂದು ನಿಮಗೆ ತೋರಿಸ್ತೀವಂತ ಹೇಳಿ. So with their kind permission I can do that by tomorrow.
Sir, ಈಗ ಏನಾಯಿತು ಅಂತ ಹೇಳಿದ್ರೆ, ಇವರು ಬಂದರು, ಎಲ್ಲರೂ ಕೇಳಿದ್ರು ಯಾರು ನೀವು ಅಂತ ಹೇಳಿ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಇವರು ಏನಂತ ಹೇಳಿದ್ರು, ನೀವು ತಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಅದು ನಮ್ಮ ಅಲ್ಲ, ಒಂದು Please Please request.
Wait, you wait. You wait.
ಏನಂತ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು, ಕೈ ಮಾಡಿ ತೋರಿಸಿದ್ರು. ಅವು ಅದು ಏನಾಗುತ್ತೆ, ನಿಮಗೆ ತಗೊಳ್ಳಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಬೇರೆ ಬೇರೆ ಅರ್ಥದಲ್ಲಿ ತಗೊಳ್ತಾರೆ. ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಏನು ಅಂತ ನಾನು ಕೇಳಿದೆ. ಮಾತಾಡ್ತಾ ಮಾತಾಡ್ತಾ ಸಿಕ್ಕಾಪಟ್ಟೆ ರೇಸ್ ಆದ್ರು. ಆಮೇಲೆ ಎಲ್ಲರೂ ನಾವು ಕೇಳಿದ್ದು ಏನಂತ ಹೇಳಿದ್ರೆ, ಅವ್ರ ಮನೆಯವ್ರು ಕೇಳಿದ್ರು, ನಿಮ್ದು I D card ಎಲ್ಲಿದೆ ಅಂತ ಕೇಳಿದ್ರು. I D card ಇಬ್ರು ಕೂಡ ಕೊಡ್ಲಿಲ್ಲ. ಕೋರ್ಟ್ ನೀವು ಕೋರ್ಟ್ ಕೋರ್ಟ್ ಇಂದ್ರ ಅಂತ ಹೇಳಿದ್ರೆ, where is your court uniform ಅಂತ ಕೇಳಿದ್ವಿ, ಅದು ಕೂಡ ಅವರು ಇಲ್ಲ. ಈಗ I D card ಇಲ್ಲ. ಕೋರ್ಟ್ ಒಂದು ನ್ಯಾಯಾಲಯದ ಅಂದ್ರೆ ಅಡ್ವೊಕೇಟ್ ಅಂತ ಹೇಳಿದ್ರೆ ಕೋರ್ಟ್ ಇರಬೇಕು, ಕೋರ್ಟು ಕೂಡ ಇಲ್ಲ. ಹಿಂಗಾಗಿ ನಾವು ಏನಂತ ತಿಳ್ಕೋದು, it is certain restricted ಇದನ್ನ ಇದು ಪ್ಲೇ ಅಂದ್ರೆ ಅವ್ರ ಮನೆ ಇದು, ಹೆಣ್ಮಕ್ಳು ಇರುವಂತ ಮನೆ, ಯಾರು ಅಂತ ತಿಳ್ಕೋಬೇಕು. ಇದನ್ನ ಯಾರಾದ್ರೂ ತುಂಬ ಬರ್ಬೋದಲ್ವಾ? ಏನೇ ಯಾರಾದ್ರೂ ಬಂದು ಇನ್ನೇನಾದ್ರೂ ಕಾನ್ಸ್ಪಿರಸಿ ಮಾಡಿದ್ರೆ, ಕಾನ್ಸ್ಪಿರಸಿ ಮಾಡಿದ್ರೆ ಆ?
ಅದಕ್ಕೆ ತಕ್ಕ ನಾವು ಎಂತ Yes, Let him finish.
ನಾವು ಅದಕ್ಕೆ ಹೇಳಿದ್ದೀವಿ, okay, since you don't have the trust upon us, ನಮ್ಮ ಮೇಲೆ ವಿಶ್ವಾಸ ಇಲ್ಲದ ಕಾರಣ with I D card with coat ಹಾಕೊಂಡು ಬರ್ತೀವಿ. ಆದರೆ ನಾನು ಆನ್ ಇನ್ ಕ್ಯಾಮರಾ ವಿಷಯ ಏನಂತ ತಿಳಿಸಿದ್ದೀನಿ ಎಲ್ಲರಿಗೂ ಕೂಡ.
ಸರ್, ಇದು ಈ ಕೆಲಸ ಇಲ್ಲಿಗೆ ಮಾಡೋದು ಬೇಡ ಸರ್. ಫಸ್ಟ್ ಅವ್ರದ್ದು ಏನು ಅಫೆನ್ಸ್, ಅವ್ರು ಬಂದಿದ್ದಾರೆ, ಪರ್ಮಿಷನ್ ಇಲ್ದೇನೆ ಬಂದು ಹಿಂದೆ ಟ್ರೆಸ್ ಪಾಸ್ ಮಾಡಿದ್ದಾರೆ.
ಅಲ್ಲ, ಇದು ನಮಗೆ ಇದಿರಲಿಲ್ಲ.
ಇದು ಅಫೆನ್ಸ್ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ.
Trespass sir, I D card ಇಲ್ಲ ಅಂತ ಹೇಳಿದ್ರೆ I D card ತೋರಿಸಿಲ್ಲ, ಅವ್ರದ್ದು ಅಡ್ವೊಕೇಟ್ ಅಂತ ಇದ್ರು ತೋರಿಸಿಲ್ಲ.
ಅಲ್ಲ, ಟ್ರೆಸ್ಪಾಸ್ ಆಗೋದು it's a different.
ಅಲ್ಲ, ಆಗಲಿ ಅದೇ ಗೊತ್ತಾಯ್ತಲ್ಲ.
It's a different thing
ಈಗ ನೀವು ಬರ್ಬೇಕಾದ್ರೆ ಒಂದು ಮಾಹಿತಿ ಹೇಳಿ ಬರ್ಬೇಕಲ್ಲ ನಿಮಗೆ.
sir. ಒಂದು ವಿಷಯ, ಪ್ರಾಬ್ಲಮ್ ಅಂತ ಹೇಳಿ ಇನ್ನೇನು ಹೇಳಲಿಕ್ಕಿದೆ ಅನ್ನೋದು ಆಪ್ಷನ್ ಕೊಡಲಿಲ್ಲ. ಖಾಲಿ ಪ್ರಾಬ್ಲಮ್ ಅಂತ ಹೇಳಿದ ತಕ್ಷಣ ಅದು ಎಲ್ಲರೂ ಒಮ್ಮೆಲೆ
ಅಲ್ಲಲ್ಲ, it's okay, it's okay. That is not the issue here.
ಅಲ್ಲ,
ಇದಾದಾಗ ಇವರು
That is not the issue.
ಪ್ರತಿಯೊಂದಕ್ಕೂ ಕೂಡ
Their their demand
ಅದನ್ನ ಡೈವರ್ಟ್ ಮಾಡಿದ್ರು.
ಅದು ಗೊತ್ತಿದೆಯಲ್ಲ ಸಮಸ್ಯೆ.
is right. Their demand is right.
ನೋಡಿ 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 ನೋಡಿ
ಈ diverted sir, completely diverted actually.
No, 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 wait, wait. Let me let me finish. Let me finish.
ಅಲ್ಲ, ಯಾವುದು we are lawyer sir, we know what is wrong, what is right.
Let me finish. Yes, let me finish ಅಣ್ಣ, just minute, let me finish.
Sir, ಮೊನ್ನೆ ಸಹ ಇಬ್ರು ಹಂಗೇನೆ ಬಂದಿದ್ರು, ಇದು ಲೀಗಲ್ ನೋಟಿಸ್ ಅಂತ ಕೊಡ್ಲಿಕ್ಕೆ. ಅದಾದ್ಮೇಲೆ ನಾವು ಕೇಳ್ಬೇಕಾಗಿ ಅಂತ ಹೇಳಿ ಸೀದಾ ಓಡೋದು, ಮತ್ತೆ ಬರ್ಲೇ ಇಲ್ಲ.
ಹಾಂ,
So this is the thing ನಾವು ಕೇಳಿದ್ವಿ, ನಿಮ್ಮ ಹತ್ರ ಏನಾದ್ರು proof ಇದ್ರೆ ಕೊಡಿ.
Yes, yes, it is their right.
ಅವ್ರು ಹೇಳಿದ್ರು police.
They have the they have the right to ask.
ಕೇಳ್ಬೇಕಪ್ಪ, ಯಾರಾದ್ರೊಬ್ಬ ಯಾರಾದ್ರು ಒಂದೆಲ್ಲ ಕೇಳ್ತಾರಲ್ವಾ ಅಲ್ವಾ?
He answered also.
ಈಗ
But without
sir, ನೀವು ಕೇಳಿ
ಯಾರ್ಯಾರೋ
proof, it is not easy to be trusted.
sir, ನೀವು ಕೇಳಿ I D card ಇದೆಯಾ ಕೇಳಿ sir.
That is true. That is true.
I D card ಕೊಟ್ಟೆ
ಬಂದು ಇಲ್ಲಿ
Yes, yes.
ಕೊಟ್ಟಿದ್ದೆ ನಿಮಗೆ. ನಾನು ಸದ್ಯಕ್ಕೆ ನಾನು ಬಟ್ ಇದೆ, ನಮ್ಮ ಕೆ ಆರ್ ನಂಬರ್ ಇದೆ, ನಿಮ್ಮ I D card photo ಕಳಿಸ್ತೀನಿ ನಾನು.
Proof ಇಲ್ಲದೆ ವಿಶ್ವಾಸ ಮಾಡಲಿಕ್ಕೆ ಕಷ್ಟ. But no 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 ಅಲ್ಲಲ್ಲ, ನಾನು ಹೇಳಿದೆ ನಾನು ಹೇಳಿದೆ ನಾನು ವಿಶ್ವಾಸ ಕೊಟ್ಟಿದ್ದೀನಿ ಏನಂದ್ರೆ with coat, with I D card ನಾವು ಬರ್ತೀವಂತ.
I D card
But regarding the police, informing the police before coming, which was not, ನಮಗೆ ಗೊತ್ತಿರಲಿಲ್ಲ ಇಲ್ಲಿ ಬರಬೇಕಾದ್ರೆ.
checking ಬಂದು ಬರ್ಬೇಕಲ್ಲ, ಬಂದು ಹೇಳ್ಬೇಕಲ್ವಾ ಅಲ್ವಾ? ನೀವು ಯಾರಂತೇಳಿ ಈಗ ಅವ್ರಿಗೂ ಗೊತ್ತಿಲ್ಲ, ಏನಿಲ್ಲ. ಈಗ ನಮಿಗೂ ವಿಚಾರ ಗೊತ್ತಿಲ್ಲ.
ಹೌದೌದು, ಎಸ್ ಎಸ್ ಎಸ್,
ಇಲ್ಲಿ ಏನೋ ಇದಾದ್ರೆ ಅಲ್ವಾ?
but what about the order sir?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅದ ಅದರ್ಥ ಅದರ್ಥ ಆಯ್ತು.
Order will not tell lies. That is okay, but order will not tell lies.
You wait.
ಹ್ಮ್
ನಾವು ಆಸ್ ಆಫ್ ನಾವು ನಮ್ಮ ಡ್ಯೂಟಿಯನ್ನು ಹಾಂ ಬರೀ ಕೇದಾರ್ ಅಂತ.
ಈಗ ನಿಮ್ಮ ಹೆಸರೆಂತ ಹೇಳಿ? ಬೇರೆ ನೋಟಿಸ್ ಒಂದು ಇನ್ಫಾರ್ಮೇಶನ್ ಮಾಡಬಾರ್ದು.
Yes yes, okay okay.
ನಾವು ಖಾಲಿ ಒಂದು ಹ್ಯಾಂಡ್ ಸಮನ್ಸ್ ಕೊಡ್ಲಿಕ್ಕೆ
Sir, I D card ಕೊಡೋದು ತೋರಿಸ್ಬೇಕಲ್ಲ ಸರ್.
ಈಗ
ಈಗ ತಾವು ಬಂದಿದ್ದೀರಿ, with uniform ಬಂದಿದ್ದೀರಿ, ಅವರಿಗೂ ಆದಂತಹ ಒಂದು ಇನ್ಫಾರ್ಮ್
we will show, we will show, we will show, we will show.
ಈಗ ಏನ್ ಗೊತ್ತಾ, ಈಗ ಈಗ ಎಲ್ಲರೂ ಬಂದು ಈಗ ನಾನು ಹೋಗ್ತೀವಿ ಬಂದು ಈಗ ಪೊಲೀಸ್
ಇರ್ತದಲ್ಲ.
Wait, please, we have already had enough today.
Okay,
ಏನು ಹೆಸರು?
Kedar ಅಂತ.
ಕೇದಾರ.
ಹೌದು,
ಎಷ್ಟು ಪ್ರಾಯ ನಿಮಗೆ?
Twenty six.
ನಿಮ್ಮ ಹೆಸರು?
ಜಗದೀಶ್.
ನಿಮ್ಮ ಹೆಸರು? ಊರು ಯಾವುದು?
ಮಂಗಳೂರು. ಮಂಗಳೂರು ಮಂಗಳೂರಿನಲ್ಲಿ ಮೊಹಮ್ಮದ್ ಶರೀಫ್.
ಮೂಲದ ಇಲ್ಲಿ ಯಾವ ಗ್ರಾಮ ಬರೋದು?
ಯಾವುದು?
ಗ್ರಾಮ
ತಿರುವೈಲು. ತಿರುವೈಲು.
ಇದು ಮಾಡಿದ್ರಿ
ಯಾವುದು? ಎಂತ ಅಡ್ವೊಕೇಟ್ಸ್?
ಇದು
ಇಲ್ಲ, with with I D card ನಾವು ಬರ್ತೀವಿ ಒಮ್ಮೊಮ್ಮೆ.
I D card
Arjun.
Arjun
K G K G
ಎಷ್ಟು
twenty nine.
ಎಲ್ಲಿ ತಂದೆ ಹೆಸರು?
Jagadish.
ಎಲ್ಲಿ?
Kuttar.
ಮಂಗಳೂರು.
ಲಾಸ್ಟ್ ಟೈಮ್ ಇಬ್ಬರು ಅಡ್ವೊಕೇಟ್ ಬಂದ, ಅದು ನಿಮ್ಮ ಟೀಮಿಂದಲೇ ಬಂದಿರೋದಾ?
ಅದು ನಮ್ಗೆ ಗೊತ್ತಿಲ್ಲ.
ನೀವು ಫಸ್ಟ್ ಟೈಮ್ ಬರ್ದಿರೋದು ಇಲ್ಲಿಗೆ?
ಹಾಂ, ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಣ್ಣ, ಫಸ್ಟ್ ಟೈಮ್.
ಹೌದು ಸರ್, ಹೌದು.
ನೀವು ಬ್ಯಾಂಗ್ಳೂರಿಂದ ಬಂದಿದ್ದ ಈಗ?
ನಾವು ಮೂಲತಃ ಇಲ್ಲಿ ಅವರು ಬೆಂಗಳೂರಿಂದ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ರಂತ ನಾವು ಬಂದದ್ದು
ಎಲ್ಲಿ, ಮಂಗಳೂರಿಂದ ಬಂದದ್ದು, ಬೆಂಗಳೂರಿಂದ?
ಬೆಂಗಳೂರಿಂದ.
ಅಲ್ಲಿಂದಲೇ ಬಂದಿದ್ದು.
ಹೌದೌದು.
ಹೈಕೋರ್ಟ್ ಅಡ್ವೊಕೇಟಾ?
ಇದು ಯಾರಿಗೆಲ್ಲ ಅಂದರೆ ಒಂದು ಮಹೇಶ್ ಶೆಟ್ಟಿ ಅವರಿಗೆ, ಒಂದು ಅನಿಲ್ ಅಂತಾರ,
ಅಲ್ಲ, ಪ್ರೊಸೀಜರ್ ಎಲ್ಲ ಅವ್ರು ಆಮೇಲೆ ಇದನ್ನ ಇದು ಈ ಸಮಸ್ಯೆ ರೆಕ್ಟಿಫೈ ಆದ್ಮೇಲೆ ಮಾಡಿ ಸರ್.
ಒಂದು ತನುಷ್ ಶೆಟ್ಟಿ, ಒಂದು ಪ್ರಜ್ವಲ್ ಗೌಡ, ಮತ್ತು ಇಲ್ಲಿ ಪಕ್ಕದಲ್ಲಿ ಇದಲ್ಲ
ಅದು ಇದಕ್ಕೆ ಯಾವ ವಿಷಯ, ಯಾವ ಯಾವ ಕಂಪ್ನಿ, ಯಾವುದು?
O S five
O S five one eight of twenty five. ಮೊನ್ನೆ ಸುಪ್ರೀಂ ಕೋರ್ಟಿಂದ ಇದಾಯ್ತಲ್ಲ, ಕ್ವಾಶ್ ಆಯ್ತಲ್ಲ, ಡಿಸ್ಪೋಸ್ ಮಾಡಬೇಕು ಅಂತೇಳಿ.
ಟೂ ವೀಕ್ಸಲ್ಲಿ ಇದು ಮಾಡ್ಬೇಕಂತ ಹೇಳಿದ್ದಾರೆ ಸರ್. ಸುಪ್ರೀಂ ಕೋರ್ಟಲ್ಲಿ ಏನು ಮಾಡಿದ್ದಾರೆ, ಟೂ ವೀಕ್ಸಲ್ಲಿ ಡಿಸ್ಪೋಸ್ ಮಾಡಬೇಕು ಅಂತ ಹೇಳಿದ್ದಾರೆ ಈ ಕೇಸ್ನ.
ಯಾವುದನ್ನು?
ಅದು ಸುಪ್ರೀಂ ಕೋರ್ಟಿಗೆ ಹೋಗಿತ್ತು, ಅದಕ್ಕೆ ಹ್ಯಾಂಡ್ ಸಮನ್ಸ್ ಕೇಳಿದ್ದು ನಾವು.
ಯಾವ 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 ಸಂಬಂಧ?
ಇದು ಡಿಫಮೇಷನ್ ಕೇಸ್ ಇದು
ಕೇಸ್ ನಂಬರ್ ಎಷ್ಟು?
O S number five one eight five of twenty five, sixteenth additional city civil judge, Bangalore.
Five twenty five
Sixteenth additional city civil judge, Bengaluru.
Defamation ಇದೆ.
Defamation
ಅಂದರೆ ಸಿವಿಲ್ ಸಿವಿಲ್
ಹಾಂ, ಸಿವಿಲ್ ಸೂಟ್. ಅದು ಇಲ್ಲಿಂದ ಇದಾಗಿ ಫಸ್ಟ್ ಬೆಂಗಳೂರಿನಲ್ಲಿ ಒಂದು ಆರ್ಡರ್ ಕೊಟ್ಟು ಮತ್ತೆ ಹೈಕೋರ್ಟಿಗೆ ಹೋಗಿ ಹೈಕೋರ್ಟ್ ಕ್ವಾಶ್ ಮಾಡಿ ನಾವು ಸುಪ್ರೀಂ ಕೋರ್ಟ್ ಹೋಗಿದ್ದಕ್ಕೆ ಅವರು ಹೇಳಿದರು
ಅಲ್ಲ, ಡಿಫೇಮೇಷನ್ ಯಾರಿಗೆ ಅದು?
ಎಲ್ಲರಿಗೆ ಯಾರೆಲ್ಲ ರೆಸ್ಪಾಂಡೆಂಟ್ ಹರ್ಷೇಂದ್ರ ಕುಮಾರ್
ಅಲ್ಲ ಅಲ್ಲ ಯಾರಿಗೆ ಅವಮಾನ ಆಗಿತ್ತು? ಅದೇ ಭೂರಹಿತ ಬಡವರು,
ಅದು ಹಾಂ ಅದೇ ಭೂರಹಿತ ಇದರಲ್ಲಿ ಬಡವರಿಗೆ ಡಿಫಮೇಷನ್ ಕೇಸಲ್ಲಿ
ಭೂರಹಿತ ಬಡವರು, ಭೂರಹಿತ ಬಡವರಿಗೆ ಡಿಫೇಮೇಷನ್ ಆಗಿದೆ. ಅದೇ ಅದೇ ಭೂರಹಿತ ಬಡವರಿಗೆ ಡಿಫೇಮೇಷನ್ ಆಗಿದ್ದಕ್ಕೆ ಹೈಕೋರ್ಟಲ್ಲಿ ಹೋಗಿದ್ದಾರೆ.
ಡಿಫಮೇಷನ್ ಕೇಸ್.
ಸರ್, ಅದಕ್ಕೆ ಎಷ್ಟು ಕಟ್ಟಬೇಕಾಗುತ್ತೆ ಸರ್?
ಹಾಂ,
ಇವಾಗ ಡೆಫಾಮೇಷನ್ ಆಗ್ಬೇಕಾದ್ರೆ ಎಷ್ಟು ಕಟ್ಟಬೇಕು?
ಅಲ್ಲ, ಭೂರಹಿತ ಬಡವರಲ್ಲ ಅವರು, ಹರ್ಷೇಂದ್ರ ಕುಮಾರ್ ಅವರು.
ಅದು ಕಟ್ಟಬೇಕಲ್ಲ ಸರ್ ಡೆಫಾಮೇಷನ್?
ಹಾಂ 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 ಅದಕ್ಕೆ ಕಡಿಮೆ ಅಂದ್ರೆ ಒಂದು ಎರಡು ಮೂರು ಕೋಟಿ ಕಟ್ಟಿರ್ತಾರೆ. ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಇದನ್ನೇ ಒಂದು ಇಪ್ಪತ್ತ್ ಮೂವತ್ತು ಲಕ್ಷ ಇರ್ತದೆ ಭೂರಹಿತ ಬಡವರು.
ಸರ್, ಇವತ್ತು ಆನೆ ಮಾಂತ ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ, ಅವ್ರು ಹೇಳ್ತಾ ಇದ್ದಾರೆ,
ಹಾಂ, ಇಲ್ಲೇ ಬಂದಿದ್ದಾರೆ ಅವರೆಲ್ಲ, ಬೆಳ್ತಂಗಡಿಗೆ ಬಂದು ಇದನ್ನು ಮಾಡಿದ್ದಾರೆ.
ಹೆಸರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಞೂ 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 ಅದನ್ನೆಲ್ಲ ಈಗ ಪ್ರಸಾರ ಮಾಡಬಾರ್ದು ಅಂತ ಎಲ್ಲ ತೊಗೊಂಡು ಬಂದಿದ್ದಾರೆ. ಕಾನೂನು ಪ್ರಕ್ರಿಯೆ ಅದಕ್ಕೇನಿದೆ, ಕಾನೂನು ಪ್ರಕ್ರಿಯೆಯಲ್ಲೇನೆ ಆಗ್ತದೆ ಅಷ್ಟೇ. ಭೂರಹಿತ ಬಡವರಲ್ಲ ಹರ್ಷೇಂದ್ರ ಕುಮಾರ್ ಅವರು. ಹಾಂ
ಸರ್ ಏನು ಮಾಡಿದ್ರು ಸರ್ ಅವರು?
ಹಾಂ
ಏನು ಮಾಡಿದ್ರು?
ಏನಿಲ್ಲ, ಅದು without I D card court ಕೋರ್ಟಿನ ನ್ಯಾಯಾಲಯದ ಕೆಲಸಕ್ಕಂತ ಹೇಳ್ತಾರೆ. ನ್ಯಾಯಾಲಯ ಕೆಲಸ ಅಂತ ಹೇಳಿದ್ರೆ ಒಂದು ಅಡ್ವೊಕೇಟ್ ಮಾಡ್ತಾರೆ, ಇಲ್ಲ ಪೊಲೀಸರು ಮಾಡ್ತಾರೆ. ಯೂನಿಫಾರ್ಮ್ ಇಟ್ಕೊಂಡು ಬರಬೇಕು. ಅವ್ರಿಗೆ ಕೇಳಿದ್ರು ಯೂನಿಫಾರ್ಮ್ ಇಲ್ಲ ಮತ್ತು I D card ಇಲ್ಲ, ಯಾವುದಾದ್ರೂ ರೌಡಿಗಳು ಕೂಡ ಆಗಿರ್ಬೋದು, ಅಥವಾ ಇಲ್ಲಿ ಬಂದು ಇನ್ನೇನಾದರೂ ಇಟ್ಟು ಹೋಗ್ಬೋದು ಅಲ್ವಾ, ಜೀವಕ್ಕೆ ಹಾನಿಕರವಾದಂಥ ಏನಾದರೂ ಇಟ್ಟು ಹೋಗ್ಬಾರ್ದು. ಹಿಂಗಾಗಿ I D card ಕೇಳಿದರು ಎಲ್ಲರೂ ಕೂಡ, ಅವ್ರ ಮನೆಯವ್ರು ಕೇಳಿದರು. I D card ತೋರಿಸ್ತೀವಿ ಅಂತ ಹೇಳಿದ್ರು, ತೋರಿಸ್ತಿಲ್ಲ. ಆನಂತರ ಕೋರ್ಟ್ ಎಲ್ಲಿದೆ ಅಂತ ಹೇಳಿದ್ರೆ ಕೋರ್ಟು ತೊಗೊಂಡು ಬಂದಿಲ್ಲ. ಹಿಂಗಾಗಿ ಸಂಶಯ ಬಂತು, ಅದು ಟ್ರೆಸ್ಪಾಸ್ ಆಗುತ್ತೆ. ಅದ್ರ ಬಗ್ಗೆ ಪೊಲೀಸರಿಗೂ ಕೂಡ ಕರೀತು. ತಕ್ಷಣವೇ ಪೊಲೀಸರು ಬಂದು ಎನ್ಕ್ವೈರಿ ಮಾಡ್ತಾರೆ. ಈ ರೀತಿ ಮಾಡೋದು ತಪ್ಪು. ಒಂದು ಮನೆಗೆ ಬಂದು ಆಮೇಲೆ ಜೋರು ಮಾಡಿದ್ರು ಅವರು, ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಥ್ರೆಟ್ ಮಾಡಿದರು, ಪ್ರೊವೋಕ್ ಮಾಡಿದರು. ಹಿಂಗಾಗಿ ಎಲ್ಲರಿಗೂ ಸ್ವಲ್ಪ ಉದ್ವಿಗ್ನರಾದರು, ಇವ್ರು ಯಾರು ಅಡ್ವೊಕೇಟ್ ಹೌದಲ್ಲ ಅಂತ. ಬಟ್ ಆಮೇಲೆ ಪೊಲೀಸರು ಬಂದು ಮುಂದೇನು ಕ್ರಮ ತಗೋತಾರೆ ಅದನ್ನ.
ಮಹೇಶ್ ಶೆಟ್ಟಿ ಅವರು ಬಂಧನ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾರೆ.
ಹೌದು, ಅವರು ಬಂಧನಾಗಿ ಜೈಲಿಗೆ ಹೋಗ್ಬಿಟ್ಟಾರೆ. ಈಗ ಅವರು ಪರಪ್ಪನಗ್ರಹಾರ ಜೈಲದಲ್ಲಿ ಇದ್ದಾರೆ. ಈ ಸುಳ್ಳು ಸುದ್ದಿ ಹೇಳೋರಿಗೆ ಸ್ವಲ್ಪ ಆದರೂ ಇತಿಮಿತಿ ಇರಬೇಕು. ಆ ಸ್ವತಃ ಇಂಥಲ್ಲಿ ಪೊಲೀಸರಿಗೆ ಮಾಹಿತಿ ಇಲ್ಲ, ಟಿ ವಿ ಚಾನೆಲ್ನವ್ರಿಗೆ ಮಾಹಿತಿ ಹೋಯಿತು.
ಕನಿಷ್ಠ
ಇದೆಲ್ಲ ಸುಳ್ಳಿನ ಕಂತೆ ಕಟ್ಟಿ ಆ ನಕಲಿ ದೇವಮಾನ ಅವರು ಮತ್ತು ಭೂರಹಿತ ಬಡವರು ಜೈಲಿಗೆ ಹೋಗೋದನ್ನು ತಪ್ಪಿಸೋದಕ್ಕೆ ಇದೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದಿಷ್ಟು ಟಿ ವಿ ಚಾನೆಲ್ ಇಟ್ಕೊಂಡಿದ್ದಾರೆ, ಸುಳ್ಳು ಸುದ್ದಿ ಪ್ರಸಾರ ಮಾಡೋದಕ್ಕೆ ಒಂದಿಷ್ಟು ಇದನ್ನು ಇಟ್ಕೊಂಡಿದ್ದಾರೆ, ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ. ಆಮೇಲೆ ಸದನದಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ ಜಿ ಪರಮೇಶ್ವರ್ ಅವರು.
ಅಲ್ವಾ, ನೀವು ಹಾಗೆ ಏಕಾಏಕಿ ನೀವು ಈಗ ನೋಡ್ತಾ ಇದ್ದೀರಲ್ವಾ ವಿಚಾರಗಳು ಹೇಗಿದೆ ಅಂತ ಗೊತ್ತಿದೆ. ನೀವು ಬಂದಾಗ ಏಕಾಏಕಿ ಬರ್ಬೋದು ಅಲ್ವಾ?
ಹೌದು, yes yes yes.
ಹಾಗಲ್ಲ ಸರ್, ಅವ್ರು ಕೇಳ್ತಾ ಇರೋದೇನು ವಿಚಾರ ವಿಚಾರ ಹೇಳಿ, ಅವ್ರೇನು ಕೇಳ್ತಾರೆ ಹೇಳಿ?
What they are asking is also right.
ನಮಗೆ ಅವ್ರ ವಕೀಲರು ಅಲ್ವಾ ಅಂತಾರೆ ಅವ್ರು ಕೇಳ್ತಾ ಇದ್ದಾರೆ. ಅಲ್ಲ ಈಗಲ್ಲ, ನೀವು ಹಿಡ್ಕೊಂಡ್ ಬರ್ಬೇಕಲ್ಲ ಈಗ ನೀವು ಅಲ್ವಾ?
ಅಲ್ಲ, ನಾನು ಅದೇ ಅಶ್ಯೂರೆನ್ಸ್ ಕೊಟ್ಟಿದ್ದೀನಲ್ಲ ಈಗ. ನಾಳೆ ನಾವು ವಾಪಸ್ ಬರ್ತೀವಿ, ಒಮ್ಮೆ ಅಫಿಷಿಯಲ್ ಕೆಪಾಸಿಟಿಯಲ್ಲಿ ಬರ್ತೀವಿ.
ಸರಿನಾ? ಆಯ್ತಾ, ನಿಮ್ಮ ಏನಿದ್ರೆ ನೀವು ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡಿ, ಆಯ್ತಾ? ಬಿಡ್ತೇನೆ
ನೆಕ್ಸ್ಟ್ ಬರ್ಬೇಕಾದ್ರೆ ಅವ್ರು ನಿಮ್ಗೆ ಇಂಟಿಮೇಷನ್ ಕೊಟ್ಟೆ ಬರ್ಬೇಕು.
ಅಲ್ಲ, ಹೇಳಿ ಬರಬೇಕು, ಹೇಳಿದೆಯಲ್ಲ.
ಖಂಡಿತ ಖಂಡಿತ, ಅದೊಂದು ವಿಚಾರ ನಮಗೆ ಗೊತ್ತಿರಲಿಲ್ಲ.
ಆಯ್ತು, ನೀವು ಏನೇ ವಿಚಾರ, ನೀವು ಅಡ್ವೊಕೇಟ್ಸ್ ಆಗಿದ್ರೆ ನೀವು ಡಾಕ್ಯುಮೆಂಟ್ ಇದು I D card ಇಟ್ಕೊಂಡಿರ್ಬೇಕು, ಅವ್ರು ಹೇಳೋದು.
ನಾವು ಒಳ್ಳೆ ಉದ್ದೇಶದಿಂದ ಬಂದಿದ್ದೀವಿ.
ನೀವು ಆಕ್ಚುಲಿ ಬರ್ಬೇಕಾದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಬರಬೇಕು, ನೀವು ಹೇಳಬೇಕು. ಈಗ ನೀವು ಏಕಾಏಕಿ ಈಗ ಬೆಂಗಳೂರಿಂದ ಬಂದ್ರೆ ಇಲ್ಲೇನೋ ನಿಮಗೆ ಯಾರು ಅಂತ ಗೊತ್ತಿದೆ, ಇಲ್ಲಿ ಪಬ್ಲಿಕ್ಗೆ ಗೊತ್ತಿರೋದಿಲ್ಲಲ್ವ, ಒಳಗಡೆ ಇರ್ತಾರೆ, ಇಂಟೀರಿಯರ್ ಇರ್ತಾರೆ, ನೀವು ಹೇಳಬೇಕಲ್ವಾ
ಹೌದು ಹೌದು ಹೌದು
ನಾವು ಈ ಥರ ನೋಟಿಸ್ ಇಂಥ ಇಂಥ ಏರಿಯಾ ನಿಮಗೆ ಬರುತ್ತಾ, ಈ ಥರ ನೋಟಿಸ್ ಎಲ್ಲ ಆಗಿದೆ ಅಂತೇಳಿ ನಮಗೆ ಇನ್ಫಾರ್ಮೇಷನ್ ಮಾಡೋದು ಬರ್ಬೇಕು ಅಲ್ವಾ?
ಹೌದು. ಅಲ್ಲ, ನಾವು ಬೇರೆ ಕಡೆ ಸಹ ಇದು ಮಾಡಬೇಕಾದ್ರೆ ಹೋಗಿದ್ದೀವಿ. ಒಳ್ಳೆ ಇದರಲ್ಲಿ ಪರಿಸ್ಥಿತಿಯಲ್ಲಿ ಸ್ವಲ್ಪ ನಮ್ಮ ಕೈ ಮೀರಿ ಹೋಯಿತು, ಏನು ಮಾಡುವಾಗಿಲ್ಲ.
ಸರಿ, ನೆಕ್ಸ್ಟ್ ಬರೋದಾದ್ರೆ ಹಾಗೆ ಮಾಡಬೇಕು.
Yes yes, surely surely surely.
ಸರಿನಾ?
Yes.
ನಮಗೆ ಅದು ನೋಟಿಸ್ ಕೊಡಿ.
ಎಲ್ಲರ್ದ?
ಅಲ್ಲ, ಎಲ್ಲರಿಗೂ ಒಂದೇ ಇದು ತಾನೆ?
ಹೌದು.
ಹಾಂ,
ಅಲ್ಲ, ಎಕ್ಸ್ಟ್ರಾ ಕಾಪಿ ಇಲ್ಲ ಆ್ಯಕ್ಚುಲಿ. ಒಂದು
ಅಲ್ಲಲ್ಲ, ಒಂದೇ ಕಾಪಿನೇ ಕೊಡಿ ಎಲ್ಲರಿಗೂ, ಒಂದೇ ಥರ ಮ್ಯಾಟ್ರ್ ಒಂದೇ ಅಲ್ವಾ?
ಒಂದೇ ಒಂದೇ ಒಂದೇ
ಮ್ಯಾಟ್ರ್ ಒಂದೇ. ಇದು ಇಲ್ಲಿ ತಿಮ್ಮರೋಡಿ
ಅಲ್ಲ, ಅನ್ರಿಸೀವ್ಡ್ ನಿಮ್ಮ ಹತ್ರ ಒಂದು ಉಂಟಲ್ಲ, ಅದು ಕೊಡಿ.
ಯಾರ್ದು ಯಾರ್ದು
ಅಲ್ಲ ಅಲ್ಲ, ಎರಡೆರಡು ಇದರಲ್ಲಿ ಇಲ್ಲ, ಇದೆಲ್ಲ ನಮಗೆ ಇದು ಬೇಕಿಲ್ಲ.
ಇನ್ನು ಕೊಡ್ಬೇಕಾ? ನಾವು ನಮ್ಮ I D card ಜೊತೆಗೆ ಅಡ್ವೊಕೇಟ್ ಕೋಟ್ ಹಾಕೊಂಡು ಬರ್ತೀವಿ.
ಹ್ಮ್
ಹಾ
ಆಯ್ತು ಆಯ್ತು,
ಅವಾಗ ಬಂದ್ರೆ ರೆಸ್ಪೆಕ್ಟ್ ಇದೆ ಸರ್.
ಹಾ
ಹಾ ಓಕೆ,
ಇವಾಗ ನಮಗೆ ಡೌಟ್ಫುಲ್ ಅಲ್ಲೇ
ಖಂಡಿತ.
ಪ್ಲೀಸ್ ಪ್ಲೀಸ್
ಕೇಳಿದ್ರು ನಾವು.
ಅಲ್ಲ ಅಲ್ಲ ಅಲ್ಲ, ಇದು ರೆಸ್ಪೆಕ್ಟ್ ಇತ್ತು, ಆದ್ರೆ ನಮ್ಮ ಕಲೀಗ್ ಒಂದ್ ಸ್ವಲ್ಪ ಇದಾದ್ರೂ ಬಿಟ್ರೆ.
ಏನಾದ್ರು ಏನಾದ್ರು ಕಲೀಗು ಏನಾದ್ರು
ಹಾ ಅಲ್ಲ, ಮಾತು ಮಾತಿನಲ್ಲಿ ಸ್ವಲ್ಪ ಇದ ವಿಷಯ.
ಮಾಡಿದ್ರಲ್ಲ, ಅಷ್ಟಾಗಿದ್ರೆ ಸಾಕು, ನಮ್ಗೇನ್ ಜಗಳ ಇಲ್ಲ ಇಲ್ಲಿ, ನಾವೇನ್ ಜಗಳ ಮಾಡಕ್ ನಿಂತ್ಕೊಂಡಿಲ್ಲ.
ಅಲ್ಲ ಅಲ್ಲ ಇಲ್ಲ, ಅದೇ ಅಲ್ಲ, ನಾನು ಅವಾಗದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ನಿಲ್ಲಿ ನಿಲ್ಲಿ ನಾನು ಹೇಳ್ತೀನಂತ.
ಹಾ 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 ಯಾರಿಗೆ ಅವ್ರಿಗೆ ಹೇಳ್ತಾ ಇದ್ರಿ ತಾನೆ?
ಆದ್ರೆ ಇಬ್ಬರು ಇಬ್ಬರದ್ದು ಕೂಡ ಇಬ್ಬರಿಗೂ ಕೂಡ ಹೇಳ್ತೇವೆ.
ನಮಗೆ ನೋಡಿ, ನಾವು ನೀವು ಪ್ರಾಬ್ಲಮ್ ಆಗುತ್ತೆ ಅಂತ ಥ್ರೆಟ್ ಕೊಟ್ರಲ್ಲ.
ಅಲ್ಲ ಅಲ್ಲ, ನಾವು ಬುದ್ಧಿವಾದ ಹೇಳ್ತಿಲ್ಲ.
ಫಸ್ಟ್ ಆಫ್ ಆಲ್ ಅವ್ರು ರ್ಯಾಶ್ ಆಗದಿದ್ರೆ ಎಷ್ಟು ನಡೀತಿತ್ತು?
ಹೌದು, ರ್ಯಾಶ್ ಆಗ್ಬಾರ್ದು,
ಅಷ್ಟೇ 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 ಅಷ್ಟೇ
ರ್ಯಾಶ್ ಆಗಿದ್ರೆ
ರ್ಯಾಶ್ ಆಗ್ಬಾರ್ದು,
ಅಷ್ಟೇ ಹೌದು,
ನಡೀತಿತ್ತಾ? ಇಲ್ಲ
ರ್ಯಾಶ್ ಆಗ್ಬಾರ್ದು.
ಇಲ್ಲ
ಅಲ್ಲ, ರ್ಯಾಶ್ ಆದ್ರ ಇಲ್ವಾ? ಅವರು ಆಗಿದಾರಲ್ವಾ?
ಅಲ್ಲ, ಇಬ್ರು ಇಬ್ರು ಕಡೆ ಅಲ್ಲ, ಆ ಚರ್ಚೆ ಬೇಡ ಈಗ.
ಇಲ್ಲ ಇಲ್ಲ ಇಲ್ಲ, ರ್ಯಾಶ್ ಆದ್ರೆ ಇಲ್ವಾ?
ಹಾ.
ಅಲ್ಲ ಅಲ್ಲ, ಚರ್ಚೆ ಬೇಡ ಈಗ, ಎಲ್ಲರೂ ಕೂಡ ರೆಕಾರ್ಡ್ ಮಾಡಿ ಆಯ್ತು.
ಓಕೆ.
ನಾವು ವಿತ್ I D.